ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾವಂತರೂ ಇಲ್ಲಿ
ಹಾ, ಏನಂದ್ರೆ
ಚೆನ್ನಾಗಿದ್ದೆ ಚೆನ್ನಾಗಿದ್ದೆ ಹೈದರಾಬಾದ್
ಅಮ್ಮ ನೀವು ಭಾರಿ ಮಾತಾಡ್ತೀರಿ ಬಿಡ್ರಿ.
ಚೆನ್ನಾಗಿದ್ದೆ ಚೆನ್ನಾಗಿದ್ದೀವಿ ನಾವು.
ಚೆನ್ನಯ್ಯ?
ಅಯ್ಯಪ್ಪ,
ಹಾ, ಏನ್ರಿ
ಅಮ್ಮ ಬಜಾರ್ದಾಗ ಬಜಾರ್ದಾಗ ಹೆಂಗೈತಂತ ಹೇಳತ್ ಜೀವ ಬಾಯಿ ಗೊತ್ತು.
ಜೀವ ಬಾಯಿಗೆ ಬತ್ತ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ಹೆಂಗಿದ್ದೀರಿ ಎಲ್ಲರೂ? ಹೆಂಗಿದ್ದೀರಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಾವಂತರೂ ಇಲ್ಲಿ ಸೂಪರ್ ಆಗಿದೆ ನೋಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಯಾವ್ಯಾವ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೀವಿ, ನೋಟಿಫಿಕೇಶನ್ ಮುಖಾಂತರ ಬರುತ್ತಾ. ಹಂಗೆ ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟನ್ನು ಮಾಡಿರಿ ಹೆಂಗಾಗೈತಿ ವಿಡಿಯೋ ಅಂತೇಳಿ. ಮೇನ್ ಟಾಪಿಕ್ ಏನಪ್ಪ ಅಂದ್ರೆ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ Home Tour. ಭಾಳ ದಿನದಿಂದ ಎಲ್ಲರೂ ಕೇಳಾಕತ್ತಿದ್ರಿ, ಅಕ್ಕ Home Tour ಮಾಡ್ರಿ, Home Tour ಮಾಡ್ರಿ ಅಂತೇಳಿ. ಇವಾಗ Home Tour ಮಾಡೋನು ಬರ್ರಿ, ತೋರಿಸ್ತೀನಿ ಮಣಿ. ಬರ್ರಿ ಬರ್ರಿ ನಮ್ಮ ಮನೆ ವಿಡಿಯೋ ತೋರಿಸ್ತೀನಿ ಬರ್ರಿ. ಇಲ್ಲಿಂದ ಸ್ಟಾರ್ಟ್ ನೋಡ್ರಿ ನಮ್ಮ ಮನೆ. ಈ ಕಡೆ ಇನ್ನೊಬ್ರು ಅದಾರ್ರಿ. ಇಲ್ಲಿ ನೋಡ್ರಿ ಎಲಿ ಬೆಳ್ಳಿ ಹಚ್ಚೀನಿ, ಇವಾಗ ಸ್ವಲ್ಪ ಸ್ವಲ್ಪ ಹತ್ಕೊಳತೈತದ. ಇದು ನೋಡ್ರಿ ಫಸ್ಟ್ ಎಂಟ್ರೆನ್ಸಿಗೆ ಹೋಗುವಾಗ ಬರುವಾಗ ನಮಸ್ಕಾರ ಮಾಡಿ ಹೋಗಕಂತೇಳಿ ತುಳಸಿ ಗಿಡ ಹಚ್ಚೀನಿ. ಈ ಕಡೆ ಇದು ಚಪ್ಪಲ್ ಸ್ಟ್ಯಾಂಡ್ ಇಟ್ಟೀನಿ. ಒಳಗಿತ್ತು ಇಷ್ಟು ದಿವಸ ಮಳೆ ಬರತೈತೆ ಅಂತ ಹೇಳಿ ಇವಾಗ ತಂದು ಇಲ್ಲೇ ಇಟ್ಟಿದ್ದೀನಿ ಹೊರಗಡೆನ. ಈ ಕಡೆ ಬಂದು ಹೂವಿನ ಗಿಡ ಇಟ್ಟೀನಿ. ಇದು ಒಂದು ದೇವ್ರಿಗೆ ಅದು ಏರ್ಸಕ್ಕಾಕೈತೆ ಅಂತ ಹೇಳಿ ಹೂವಿನ ಗಿಡ. ಇಲ್ಲಿ ನೋಡ್ರಿ ಮೊನ್ನೆ ಏನೋ ಅಕ್ಕಿ ಹಸನ್ ಮಾಡುವಾಗ ಪುಂಡಿ ಪಲ್ಯ ಬಿ ಇದು ಬೀಜ ಸಿಕ್ಕಿದ್ದು ಹಚ್ಚೀನಿ, ಅವು ಎದ್ದವು. ಇವು ನೋಡ್ರಿ ಏನಿದು ಕಲ್ಲಂಗಡಿ ಗಿಡ, ಒಂದು ಕಡ್ಲಿಕಾಳು ಒಗ್ದಿದ್ದೆ ಅದು ಹತ್ತೈತಿ. ಟೊಮೆಟೊ ಗಿಡ ರೀ ಇದು. ನೀವ ನೋಡಿರಿ ಫಸ್ಟ್ ಏನು ಗುಲಾಬಿ ಗಿಡ ಎಲ್ಲ ಹತ್ತಿದ್ದು, ಈಗ ಒಣಗ್ಯಾವು. ಅವು ಒಣಗಿದ ಸಲುವಾಗಿ ಬೇರೆ ಎಲ್ಲ ತಂದು ಹಚ್ಚಾತೀನಿ. ಇದು ಮನಿ ಪ್ಲಾಂಟ್ ನೋಡ್ರಿ, ಇದು ಪುದೀನ, ಇದು ಲವ್ ಸರ ಹಚ್ಚಿನಿ. ಮೊನ್ನೆ ನಮ್ಮ ಒಬ್ರು ಗೆಸ್ಟ್ ಬಂದಿದ್ರು, ಮೆಂತ್ಯ ಪಲ್ಯ ಹಾಕಿ ಹೋಗ್ಯಾರ ಅವ್ರ, ಹತ್ಯಾವು. ಅವ್ರು ಹೋಗಿಂದ ಈಗ ತಿನ್ಬೇಕು. ಅಲ್ಲಿ ಎಲ್ಲ ಊರ್ ಕಡೆ ಹೆಂಗೆ ಹಾಕೋತೀವಿ ಹಂಗೆ ಇಲ್ಲಿ ಬಾಗಿಲು ಪಡ್ದೆ ಅದು ಹಾಕೊಂಡಿವಿ. ಯಾಕಂದ್ರೆ ಎಲ್ಲಿ ನಾವು ಬಾಡಿಗೆ ಇದೀವಿ ಅಂತ ಹೇಳಿ ಹತ್ರ ಪಿತ್ರ ಇರಾಕ್ ಬರಂಗಿಲ್ಲ. ಇಲ್ಲಿ ತೋರಿಸ್ರಿ, ಇಲ್ಲಿ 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 ಅರ್ಜುಷರು. ಇದನ್ನ ಡೆಲ್ಲಿ ಒಳಗನ ಮಾಡಿಸಿದ್ವಿ, ಇಲ್ಲಿ ಬಂದನು ಸೆಟ್ ಮಾಡೀವಿ ನೋಡ್ರಿ ಬೋರ್ಡು ಅರ್ಜುಷರು ನೇಮ್. ಬರ್ರಿ ನಾ ಒಳಗೆ ಹೋಗೋಣ, ಬರ್ರಿ ಬರ್ರಿ ಒಳಗೆ ಬರ್ರಿ. ಬಂದ್ರೆ ಫಸ್ಟ್ ಎಲ್ಲ ಒಂದ್ ರೌಂಡ್ ತೋರಿಸ್ರಿ ನೀವು ಅವ್ರಿಗೆ. ತೋರಿಸಿದ್ರೆ ಹಾಂ, ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ ಇವಾಗ. ಫಸ್ಟ್ ಇಲ್ಲಿ ನೋಡ್ರಿ, ವೈಫೈ ಸೆಟ್ ಮಾಡಿದ್ದೀವಿ. ವೈಫೈ ಹಂಗೆ ಸ್ವಲ್ಪ ನೆಟ್ವರ್ಕ್ ಇದಾಗುತ್ತಾ, ನೆಟ್ಟನ್ನು ಸಾಲಂಗಿಲ್ಲ ಅಂಥೇಳಿ ವೈಫೈ ಸೆಟ್ ಮಾಡೀವಿ. ಇದು ಕೂಲರ್ ರೀ, ಕೂಲರ್ ಎಕ್ಸ್ಟ್ರಾ ಇತ್ತಂತ ಹೇಳಿ ಏನಾರ ಸಾಮಾನು ಇವ್ರು ಹೆಲ್ಮೆಟ್ ಅದು ತಂದು ಇಡ್ತಾರೆ ಅಂತ ಹೇಳಿ ಅದ್ರ ಸಂಬಂಧ ಕೂಲರ್ ಇಟ್ಕೊಂಡಿವಿ. ಇಲ್ಲಿ ನಾನು ಹೊಲಿವು ಬಟ್ಟೆಗಳು ಎಕ್ಸ್ಟ್ರಾ ಅದಾವ ಅಂತ ಹೇಳಿ ತೊಗೊಂಬಂದು ಇಲ್ಲಿ ಇಟ್ಟೀನಿ. ಇವ್ರು ಸಾಹೇಬ್ರು ಹೋಗುವಾಗ ಅರ್ಜೆಂಟ್ಲೆ ಮರ್ತು ಮರ್ತು ಹೋಗ್ತಾರೆ, ಅದಕ್ಕೆ ತಂದು ಇಲ್ಲೇ ಇಟ್ಟೀನಿ ಇನ್ನೊಂದು ಬ್ಯಾಗ್ ಒಂದು. ಇವರ ನಮ್ಮ ಅವ್ರ ದೂರದ ನಮ್ಮ ಅವ್ರ ನೆನ್ಕಂಗಿಲ್ಲ. ನಮ್ಮ ಅವ್ರ ಇವರ ಎಲ್ಲಿ ಹೋದಲ್ಲಿ ನಮ್ಮ ಅವ್ರ ಫೋಟೋ, ದೇವ್ರ ಫೋಟೋ ಎಲ್ಲ ತೊಗೊಂಡು ಹೋಗ್ತೀವಿ. ಯಾಕಂದ್ರೆ ಹಿರಿಯರು ಬೇಕು, ದೇವರು ಬೇಕು ಜೊತೆಗೆ. ಮತ್ತು ಇಲ್ಲಿ ಯಾಕೆ ಹಾಕಿವಪ್ಪ ಅಂತಂದ್ರೆ ಹೋಗುವಾಗ ಬರುವಾಗ ಇಲ್ಲಿ ಬ್ಯಾಗ್ ತೊಗೋತಿರ್ತಾರೆ, ಇಲ್ಲಿ ನೋಡಿ ಅವ್ರು ನಮಸ್ಕಾರ ಮಾಡಿ ಹೋಗ್ತಿರ್ತಾರೆ, ಅದ್ರ ಸಂಬಂಧ ಇಲ್ಲಿ ಹಾಕಿವಿ ನೋಡ್ರಿ. ಈ ಸೆಕ್ಷನ್ನಿಗೆ ಬರ್ರಿ, ಇದು ನಮ್ಮ ಹೊಲಿಗೆ ಮಷಿನ್ ರೀ. ನೀವು ನೋಡ್ರಿ ಆಲ್ರೆಡಿ ಅನ್ಸುತ್ತೆ ವಿಡಿಯೋದಾಗ ಯಾವ್ದ್ರಾಗ ಒಂದೆರಡ್ರಾಗ ಬಂದೈತಿ. ಭಾಳ ದಿನ ಆತು ತರಿಸಿ, ಹಂಗೆ ಈಗ ಬ್ಲೌಸನ್ನು ಹೊಲ್ಯಾತೀನಿ ಬಿಟ್ಟು ಈಗ Home Tour ಕೇಳತ್ತಾರ ಅಂತ ಹೇಳಿ ಹಂಗೆ ಟೈಮು ಸಿಕ್ತಂತ Home Tour ಮಾಡತ್ತೀವಿ, ಹೊಲಿತಿರ್ತೀವಿ. ಹಂಗೆ ಡ್ರೆಸ್ ಗೀಸ್ ಎಲ್ಲ ಹೊಲಿಯೋದು ಇದನ್ನು ಮಾಡೋಣ. ಬರ್ರಿ ಈ ಕಡೆ ಹೋ ಶ್ರೀಕೃಷ್ಣ ಪರಮಾತ್ಮ
ಮಂತ್ರ ಹೇಳಬೇಕು. ಓಂ ಶ್ರೀ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಹೇಳ್ಬೇಕಿದ.
ನಮೋ ನಮಃ. ನಾವು ಲಾಸ್ಟಿಗೆ ಅಂತೀವಿ ನಮೋ ನಮಃ.
ಹ್ಞೂ
ಇದು ನೋಡ್ರಿ ಶ್ರೀಕೃಷ್ಣ ಇಲ್ಲೇ ಬಂದಿಂದ ತೊಗೊಂಡಿವಿ, ಡೆಲ್ಲಿಯಾಗೇನು ತೊಗೊಂಡಿರಲಿಲ್ಲ. ಹೋದ ಸಾರಿ ದೀಪಾವಳಿ ಕೃಷ್ಣ ಜನ್ಮಾಷ್ಟಮಿಗೆ ಹಿಂಗೆ ಹೊರಗಡೆ ಹೋಗಿದ್ವಿ, ನಮಗೆ ಭಾಳ ಯಾಕೋ ಲುಕ್ ಅನ್ನಿಸ್ತು, ತೊಗೊಂಬಂದಿವಿ. ಇದು ಬಂದ್ಬಿಟ್ಟು ಏನೋ ಒಂದು ಗಿಫ್ಟ್, ನಮ್ಮ ಸಾಹೇಬ್ರು ಇದಕ್ಕೆ ಹೋಗಿದ್ರು, ಏನು ಫೈರಿಂಗ್ ಹೋಗಿದ್ರು, ಅವ್ರ ಯೂನಿಟ್ದಾಗ ಕೊಟ್ಟಿದ್ದಿದೆ. ಇಲ್ಲಿ ಟಿ ವಿ ಸೆಟ್ ಮಾಡ್ಕೊಂಡಿವಿ. ಇದು ಬತ್ ನೋಡ್ರಿ, ಕಾಣಕತ್ತೀರ?
ಟಿ ವಿ ಒಳಗೆ ನಾ ಕಾಣಕತ್ತೀನಿ ಇಲ್ಲಿ. ಹೌದು, ಕಾಣತ್ತೆ ನೋಡಲ್ಲ.
ಕಾಣ್ತೀರಿ, ನಂದು ತಲೆ ಅಟ್ಟ ಕಾಣುತ್ತೆ ಅಲ್ಲಿ.
ಹ್ಞೂ
ಹಾಂ, ಇದನ್ನ ರೀ ನಾನು ಮಾಲಿಂಗ್ಪುರ ಜಾತ್ರೆಯಾಗ ನಮ್ಮ ಸಾಹೇಬ್ರಿಗೆ ತೊಗೊಂಡಿದ್ದೆ, ಇಷ್ಟು ಸಣ್ಣ ತೊಗೊಂಡಿದ್ದೆ. ಅದಾದ್ಮೇಲೆ ನಾ ಈಗ ಕೊಟ್ಟೆ ಅವ್ರಿಗೇನು ಇದು ಇಷ್ಟು ದೊಡ್ಡ ಈಟ ಅನಿಸ್ತು, ಪಾಪ ಅವ್ರು ಎಷ್ಟು ದೊಡ್ಡ ತಂದು ಕೊಟ್ಬಿಟ್ರು.
ಆಕೆ ನನಗೆ ಸಣ್ಣ ತಂದಿಲ್ರಿ, ನಾ ಆಕೆ ದೊಡ್ಡ ತಂದು ಕೊಟ್ನಿ.
ಎಷ್ಟು ಅದೇ ನಾನು ಅಷ್ಟು ದೊಡ್ಡ ತಂದು ಕೊಟ್ಟಾರ ನೋಡ್ರಿ.
ಹ್ಞೂ
ಇದು ಮೂಗು ನಿಗರ್ಸ್ಕೊಂಡು ಇಲ್ಲೇ ಕುಂತಿರ್ತೈತ್ರಿ ಯಾವಾಗ, ಯಾಕಂದ್ರೆ ಅದು ಕೂಡಾಕ ಜಾಗ ಇರ್ಲಿಲ್ಲ. ಈ ಕಡೆ ಮರ್ಯಾಗ ಟಿವಿ ನೋಡ್ಕೋತ ಕುಂದಿರ್ತ್ರಿ ಅದು. ಇಲ್ಲಿ ಅದಾರ ನೋಡ್ರಿ ಗಣೇಶ ಅವಿಘ್ನ ವಿನಾಶಕ. ಇದನ್ನ ನಮ್ಮ ಬೀದರ್ದವ್ರ ಅಣ್ಣ ಶ್ರೀಕಾಂತ್ ಅಣ್ಣ ಅಂತೇಳಿ ಮೊನ್ನೆ ಪೊಲೀಸ್ ಅದಾರ.
ಅವರ ಪೊಲೀಸ್ ಒಳಗದಾರ.
ಮೊನ್ನೆ ಬರ್ರಿ ಅಣ್ಣ ಬರ್ರಿ ಅಣ್ಣ ಅನ್ನತ್ತಿದ್ವಿ, ಬಂದಿದ್ರು. ಬರುವಾಗ ಇದನ್ನ ಬೀದರ ಏನೋ ಸ್ಪೆಷಲ್ ಗಣಪತಿ ಅಂತ ಮಾಡಿಸ್ಕೊಂಡು ತೊಗೊಂಡ್ ಬಂದಿದ್ರಿ ಇದನ್ನ.
ಒಂದು ಸ್ವೀಟ್ ಮೆಮೊರಿ ಅದೊಂದು.
ಸ್ವೀಟ್ ಮೆಮ್ರಿ ಅವ್ರದ್ದು.
ಇದು
ಇದನ್ನ ತೋರಿಸ್ರಿ ಬ್ಯಾಡ್ಮಿಂಟನ್, ಎಲ್ಲರಿಗೂ ಬ್ಯಾಡ್ಮಿಂಟನ್ ಅಂತ ಗೊತ್ತಿರ್ತೈತಿ. ಇದು ಯಾಕೆ ನಮ್ಮ ಮನ್ಯಾಗ ಇಟ್ಕೊಂಡಿರಿಯಪ್ಪ ಅಂದ್ರೆ ಡೆಲ್ಲಿ ಒಳಗೆ ಬ್ಯಾಡ್ಮಿಂಟನ್ ಒಳಗೆ ಕಾಂಪಿಟೇಷನ್ದಾಗ <laughs> ಸೇರಿದ್ದೆ ರೀ.
ಫಸ್ಟ್ ಹೊಡೆದಿದ್ದಲ್ಲ
ಹಾಂ, ಫಸ್ಟ್ ಬಂದಿತ್ತು ಅವಾಗ ಪ್ರಾಕ್ಟೀಸಿಗೆ ಅಂತ ತೊಗೊಂಡಿದ್ದೆ, ಇವಾಗ ಹಂಗೆ ಇಟ್ಕೊಂಡು ಕುಂತೀನಿ.
ಅದು. ಇನ್ನೂ ಒಂದು ಹತ್ತು ವರ್ಷ ಆದರೂ ಈಗ ಹಂಗೆ ಇರ್ತೈತೆ ಅದು.
ನಾ ಆಡಂಗಿಲ್ಲ, ಅದು ಹಂಗೆ ಇರ್ತೈತಿ. ಈ ಕಡೆ ನೋಡ್ರಿ ನಮ್ಮ ಯಜಮಾನ್ರು ಮತ್ತು ನಾವು ಇದೊಂದು ಮೂರು ವರ್ಷದ ಹಿಂದಿನ ಫೋಟೋ ಐತ್ರಿ ಇದು. ಇವ್ರು ನಮ್ಮ ಅತ್ತಿ ನಮ್ಮ ಮಾವ. ಅತ್ತಿನಂತರೂ ಆಲ್ರೆಡಿ ನೋಡಿರ್ತೀರಿ, ಅಜ್ಜಿ ಎಲ್ಲ ವಿಡಿಯೋದಾಗ ಬಂದಿರ್ತಾರೆ. ಇದು ಇದು ನನ್ನ ಡೋಗಿ ರೀ, ಯಾಕಂದ್ರೆ ಡೋಗಿ ಇರ್ಲಿಕ್ಕಂದ್ರೆ ಎಲ್ಲಿ ಹೊರಗೆ ಬಿಡಂಗಿಲ್ರಿ.
ಇದು ನಿನ್ನ ಹೋಗಿ
ಇದು ದಾರದ ಬಾಕ್ಸ ಹಂಗೆ ಮತ್ತು ಅವು ಸುಮ್ಮ ಹಂಗೆ ಮೆಜರ್ಮೆಂಟ್ ಅದು ಬರ್ಯಾಕಂತ ಬುಕ್ಕ ಇಟ್ಟೀನಿ ರೀ. ರೀ ಇಲ್ಲಲ್ಲಪ್ಪ ಅಲ್ಲಿ ಇಟ್ರಿ ಮ್ಯಾಗ. ಇದು ನೋಡ್ರಿ ನಮ್ಮ ಗೋಮಾತೆ ಆಕಳ. ಇವ್ ನಂಗೆ ನೆಲ್ಕೊಲ್ತ ಇಲ್ಲಿಂದ ನಾ ಹೇಳ್ತೇನೆ ರೀ, ನೀವು ಅಷ್ಟೇ ನೋಡ್ರಿ, ನೆಲ್ಕೊಲ್ತ್ರಿ ನಂಗೆ ಏನು ಹೇಳಕ್ಕೆ. ಡೆಲ್ಲಿ ಒಳಗೆ ಭಾಳ ನಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ತ್ರೀ ಡಿ ಪ್ಯಾಟರ್ನ್ ಟೈಪ್ ಐತ್ರಿ ಅದು. ಇವರ ಸೋಲ್ಜರ್ ರೀ, ಆ ಕಡೆ ಟೈಗರ್ ರೀ, ಈ ಕಡೆ ಸೋಲ್ಜರ್ ರೀ, ನಡು ನಮ್ಮ ಫ್ಯಾಮಿಲಿ ರೀ, ಫ್ಯಾಮಿಲಿ ಪ್ರೊಟೆಕ್ಷನ್ ನಿಂತಾರ್ರಿ.
ಪ್ರೊಟೆಕ್ಟ್ ಪ್ರೊಟೆಕ್ಟ್ಗೋಸ್ಕರ ಇಲ್ಲ, ಈ ಕಡೆ ಒಂದು ಸೋಲ್ಜರ, ಇಲ್ಲಿ ಅದ ಸೋಲ್ಜರ, ಅದ್ರ ಬಾಜುಕ್ ಟೈಗರ ಅಟ್ಟ.
ಈ ಕಡೆ ಸೋಲ್ಜರ್ ರೀ, ಆ ಕಡೆ ಟೈಗರ್ ರೀ, ಈ ಕಡೆ ಒಂದು ಟೈಗರ ಟೈಗರ ಪ್ರೊಟೆಕ್ಷನ್ನಿಗೆ ನಿಂತಾರ್ರಿ ಅವ್ರೆಲ್ಲರೂ. ಅದ್ರ ಬಾಜು ಇದ್ದಿದ್ದು ಸಣ್ಣ ಬಿಳಿ ಬೋರ್ಡ್ ಏನು ಬೇಡ್ರಿ, ಬೆಲ್ ಐತ್ರಿ ಅದ. ಬರ್ರಿ ಈಗ ನಮ್ಮ ಆಯಿ ರೂಮಿಗೆ ಹೋಗುಣ್ರಿ. ಆಯಿ ಎಲ್ದಾಳ, ಆಯಿ ಅದ ಅಂತ ಕೇಳತ್ತೀರಿ. ಆಯಿ ಊರಾಗ ಅದಾರಿ, ಇನ್ನೂ ಬಂದಿಲ್ಲ. ಇದು ನೋಡ್ರಿ ಆಯಿಯವರ ಬೆಡ್ ರೀ ಇದು. ಇಲ್ಲಿ ಟೇಬಲ್ ಹೊರಗಡೆ ಜಾಸ್ತಿ ಇಡಕ್
ಆಯೋರಿಗೆ ಬಟರ್ಫ್ಲೈ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಬಟರ್ಫ್ಲೈ ಹಚ್ಚಿವಿ ಇಲ್ಲಿ.
ಬಟರ್ಫ್ಲೈ ಬಟರ್ಫ್ಲೈ ಅಂತ ಹೇಳಿ
Butterfly butterfly
where are you going.
ಮನೆ ಕಡೆ ಗೋಯಿಂಗ್.
ಇದು ಟೇಬಲ್ ರೀ, ಹೊರಗೆ ಜಾಸ್ತಿ ಜಾಗ ಇಲ್ಲ ಅಂತ ಹೇಳಿ ಇಲ್ಲಿ ಇಟ್ಕೊಂಡಿವಿ. ಇದು ನೋಡ್ರಿ ನಾವು ವಿಡಿಯೋ ಮಾಡಕ್ ತಂದಿದ್ದ ring light ring light.
Ring light
ಇಲ್ಲಿ ಸ್ವಲ್ಪ ರೇಷನ್ ಅದು ಇಟ್ಕೊಂಡಿವಿ. ಇದು ಕರ್ಟನ್ ಫುಲ್ ದೊಡ್ಡದೈತಿ, ಯಾಕಪ್ಪ ಫುಲ್ ಇಲ್ಲಿ ಸ್ವಲ್ಪ ಐತಿ, ಖಾಲಿ ಆಗೈತೆ ಅಲ್ಲ.
ಫುಲ್ ರೇಷನ್ ನೋಡ್ರಿ ಇದು. ಇದು ನಮ್ಮ ಮಮ್ಮಿಯವ್ರು ಯೂಸ್ ನಮ್ಮ ಮಮ್ಮಿಯವ್ರು ಯೂಸ್ ಮಾಡುವಂಥ ಪ್ಯಾನ್ ಇದೆ.
ಈ ಕಡೆ ತೋರಿಸ್ರಿ.
ಹೌದಾ? ಇವು ಎಲ್ಲಿ ಹಾಕಕ್ಕೆ ಜಾಗ ಇಲ್ಲ, ಬಾಡಿಗೆ ಮನೆ ಐತೆ ಅಂತೇಳಿ ಎಲ್ಲ ಇಲ್ಲೇ ಇಟ್ಟಿವಿ.
ಹಾಂ,
ಇನ್ನೊಂದು ಬ್ಯಾಡ್ಮಿಂಟನ್ ಅಂತ ಏನು ಹೇಳಿದಿಲ್ರಿ ಆಕಿ, ಅದ್ರಾಗ ಹೊಡೆದ ಪ್ರೈಸ್ ಇದೆ. ಇಲ್ಲೇನು ಕಾಣದಿರಿ ಇದು?
ಇಲ್ಲಿ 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 ಐತಿ, ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಐತಿ.
ಅದು ಸಾರಿ, ಅದು ಹಾಂ ಇಲ್ಲೈತಿ, ಇಲ್ಲಿ ಇಲ್ಲೈತಿ ನೋಡ್ರಿ ಇದು.
ಹಾಂ,
ಇದ್ರಾಗೆಲ್ಲ ಗ್ಲಾಸಸ್ ಅದಾವು.
ಅವೆಲ್ಲ ಬಿಚ್ಚಿ ತೋರ್ಸಕ್ಕೆ ಆಗಂಗಿಲ್ಲ ರೀ, ಇನ್ನೂ ಓಪನ್ ಮಾಡಿಲ್ಲ.
ಹಾಂ,
ಇದ ಇದು ಇದ್ರ ಬಗ್ಗೆ ಅಲ್ಲಿ ಹೋಗಿ ಹೇಳ್ತೀನಿ ರೀ, ಬಾಕ್ಸ್ ಅಷ್ಟೇ ನೋಡ್ಕೊರಿ ಒಂದು.
ಎದ್ರ ಬಗ್ಗೆ? ಈ ಸೋನಿ ಬಗ್ಗೆ.
ಸೋನಿ ಬಗ್ಗೆ ಆಚೆ ಕಡೆ ಹೋಗಿ ಹೇಳ್ತೇನೆ ರೀ. ಇದು ಏನು ಬಾಕ್ಸ್ ಐತಲ್ರಿ, ಇದು ನನ್ನ ಮಷಿನ್ ಬಾಕ್ಸ್. ವಾಪಸ್ ಹೋಗಾಗೆಲ್ಲ ಪ್ಯಾಕ್ ಮಾಡ್ಬೇಕಂತ ಇಟ್ಟಿವಿ. ಇಲ್ಲಿ ಹೊಚ್ಕೊಳ್ದೈತ್ರಿ, ತಂಡಿ ಒಳಗೆ ಜಾಸ್ತಿ ಇದಾಗುತ್ತಂತ ಹೇಳಿ ಡೆಲ್ಲ ತೊಗೊಂಡಿದ್ದು. ಒಂದು ಫ್ಯಾನ್ ಬಾಕ್ಸ್ ಮಾವ ಕೊಟ್ಟ ಫ್ಯಾನ್ ಐತ್ರಿ, ಮದ್ವೆ ಕೊಟ್ಟಿದ್ದು.
ಮಾವ ಕೊಟ್ಟ ಫ್ಯಾನ್ ನಡ್ವರ್ಕ್ ಮಿಡಲ್ ಇರೋದ
ಹಾಂ, ಮ್ಯಾಗಿಂದ ಇದು ಐತ್ರಿ, ಅದ ರೂಮ್ ಹೀಟ್ರ್ ಐತಿ, ರೂಮ್ ಹೀಟ್ರ್ ಐತಿ.
ರೂಮ್ ಹೀಟ್ರ್ ಐತೆ, ಡೆಲ್ಯಾಗ ತೊಗೊಂಡಿದ್ದದ, ಇನ್ನೂ ಬಿಚ್ಚೇ ಇಲ್ಲ ಅದನ್ನು.
ತಳಗ ತಳಗ ಏನೋ ಒಂದು ಬಾಕ್ಸ್ ಐತಿ ಇದು.
ಈ ಟಿವಿ ಅವ ಮರೆ.
ಹಾಂ ಹಾಂ ಸಾರಿ ಸಾರಿ ಟಿ ವಿ ಬಾಕ್ಸ್ ಐತ್ರಿ.
ಹ್ಞೂ
ಇಲ್ಲೇನಿಲ್ಲ, ಹಂಗೆ ನಾರ್ಮಲ್ ಏನಾರ ಏನಾರ ಬಟ್ಟೆ ಇಟ್ಟಿವಿ.
ಈ ಬ್ಲ್ಯಾಕ್ ಕಲರ್ ಕರ್ಟನ್ ಬಂದ್ಬಿಟ್ಟ ನಾವು ವಿಡಿಯೋ ಮಾಡಕ್ಕಂತೇಳಿ ತೊಗೊಂಡಿದ್ವಿ, ಬಟ್ ಅದಕ್ಕೆ ಅವಕಾಶ ಜಾಸ್ತಿ ಸಿಗಲಿಲ್ಲ, ಜಾಸ್ತಿ ಮಾಡೂ ಇಲ್ಲ ಅದ್ರಾಗ.
ಅದನ್ನ ಬೇಕಾದಾಗ ಯೂಸ್ ಮಾ ಯೂಸ್ ಮಾಡ್ಕೊಳಕಂತ ಹೇಳಿ ಎರಡು ರೆಡಿನೂ ಇಟ್ಟೇವೆ ನೋಡ್ರಿ ಇಲ್ಲಿ ಕಟ್ಟಿ. ಇದನ್ನು ತೊಗೊಂಡು ಇಲ್ಲಿ ಹಾಕೊಂಡು ಮಾಡ್ತಿರ್ತೀವಿ.
ಎರಡು ಫಿಕ್ಸ್ ಅದಾವ.
ಇದು ನಮ್ಮ ತಿನ್ಸ್ ಮೇಯೋದೈತ್ರಿ ಇದು ಲೊಟ್ಟೆ ಗಿಟ್ಟೆ ಐತಿ ಐತಿ ಸುಮ್ಮನೆ.
ಈಕೆ ಈಕೆ ತಿನ್ನೂರು ಎಲ್ಲ ಇವು ತಿನ್ನು ಎಲ್ಲ ತಿನ್ನೋ ಐಟಮ್, ಲೊಟ್ಟೆ ಅವು ಇವು ಬರ್ ನೋಡ್ರಿ, ಎಲ್ಲ ಸ್ನ್ಯಾಕ್ಸ್ ಅದ ಅದ್ರಾಗ ಅದ.
ಇದು ಒಂದು ರೇಷನ್ನ, ಇದು ನನ್ನ ಮಷಿನ ದರ್ಬಿದು ಐತ್ರಿ ಇದು. ಇದು ಒಂದು ಸ್ವಲ್ಪ ರೇಷನ್ ಐತಿ ಈ ಕಡೆ.
ಹ್ಞೂ
ಇದ್ರಾಗೇನು ಜಾಸ್ತಿ ತೋರಿಸುವಂಥವು ಏನಿಲ್ಲ. ನಾನು ಎಕ್ಸ್ಟ್ರಾ ಬಟ್ಟೆ ಎಲ್ಲ ತಂದು ಈಚೆ ಕಡೆ ಇಟ್ಟೀನಿ ರೀ.
ಬಾಕಿ ನಮ್ಮ ಮಮ್ಮಿಯವ್ರ ರೂಮ ಹೆಂಗೈತೆ ಅಂಥೇಳಿ
ಖಾಲಿ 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 ಐತ್ರಿ ಜಾಸ್ತಿ. ಅವ್ರಿದ್ರ ಸ್ವಲ್ಪ ಇನ್ನೂ ಆ್ಯಕ್ಟಿವ್ ಆಗಿರ್ತಿತ್ತು.
ಅವರಿದ್ರ ಅಲ್ಲ, ಈ ರೀತಿ ನಮ್ಮ ಮಮ್ಮಿಯವ್ರ ರೂಮ್ ಐತ್ರಿ ಇದು.
ಸದ್ಯಕ್ಕೆ ಖಾಲಿ ಐತಿ.
ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟ ದೇವ್ರ ಮನೆ ನೋಡ್ರಿ. ಇವು ನೋಡ್ರಿ ಗಂಟೆ ಎಷ್ಟು ಚಂದ ಅದಾವು. ನಮ್ಮ ಅತ್ತೆಯವ್ರು ಹೋದ್ಸಲ ಜಾತ್ರೆ ಒಳಗೆ ತೊಗೊಂಬಂದಿದ್ರು. ಬ್ಯಾಡ್ರಿ ಬ್ಯಾಡ್ರಿ ಅಂದ್ರೆ ಕೇಳಂಗಿಲ್ರಿ. ಇಲ್ಲಿ ಬರ್ರಿ ಒಳಗಡೆ. ಫಸ್ಟ್ ಬಂದ್ಬಿಟ್ಟು ಸೆಂಟ್ರ್ ಒಳಗೆ ಇದು ನಮ್ಮ ಮನೆ ದೇವ್ರಿ ದಂಡಗುಂಡ್ ಬಸವಣ್ಣ. ಈ ಕಡೆ ಬಂದು ಇದು ಸತ್ಯನಾರಾಯಣ ಫೋಟೋ ಎಲ್ಲ ಇಲ್ಲಿ ಬಂದು ತೊಗೊಂಡಿದ್ದಿದ್ದು. ಇದು ಭಾಗ್ಯವಂತಿ ದೇವಿ ಫೋಟೋ. ಇವ್ರು ನೋಡ್ರಿ ಮಹಾಲಿಂಗೇಶ್ವರರು, ಮಹಾಲಿಂಗೇಶ್ವರ.
ನಮ್ಮೂರ ಆರಾಧ್ಯ ದೈವ ಶ್ರೀ ಮಹಾಲಿಂಗೇಶ್ವರ, ಮಹಾಲಿಂಗಪುರದ ಮಹಾಲಿಂಗೇಶ್ವರ.
ಹಾಂ, ಇವುದು ವಿಘ್ನ ವಿನಾಶಕ ಗಣಪತಿ ಫೋಟೋ ರೀ ಇದು. ಇದು ಇಲ್ಲಿ ದೇವ್ರಿ ಹೈದ್ರಾಬಾದ್ ಒಳಗೆ. ಅಂದ್ರೆ ನಾವು ಹೋಗಿದ್ವಿ ಟೆಂಪಲ್ಗೆ ಹೋಗಿ ತೊಗೊಂಬಂದಿದ್ದು ನಿಮಿಷಾಂಬ ದೇವಿ ಅಂತ ಹೇಳಿ. ಈ ಕಡೆ ತೋರಿಸ್ರಿ. ಇದು ಭುವನೇಶ್ವರಿ ದೇವಿ ನಿಮಗೆ ಗೊತ್ತೈತಿ, ಬಾಗಲಕೋಟೆ ಸೈಡ್ ಐತಿ ಇದು. ಈ ಕಡೆ ಕೆಳಗೆ ಬರ್ರಿ. ಇದ ಮಣ್ಣು ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ಮಾಡಿದ್ವಿ, ಇನ್ನೂ ಹಂಗೆ ಇದೈತ್ರಿ ಲಕ್ಷ್ಮೀ ರೀ ಫೋಟೋ ಹಾಕಿ. ಇವ್ರು ನೋಡ್ರಿ ರಾಯರು, ಎಲ್ಲರೂ ರಾಯರ ಆಶೀರ್ವಾದ ತಗೋರಿ, ಹಂಗೆ ನಾವು ತಗೊಳತ್ತೀವಿ. ಶಿವಾಯ. ಇವರು ಬನಶಂಕರಿ ದೇವಿ ರೀ, ಇವರ ಚಾಮುಂಡೇಶ್ವರಿ ದೇವಿ, ಕಾಶಿ ವಿಶ್ವನಾಥ. ಇವರಂತೂ ಹೇಳುವಂಗಿಲ್ರಿ, ಮಲ್ಲಯ್ಯ, ಬಸವಣ್ಣ, ಶಿವ ಪಾರ್ವತಿ, ಕೃಷ್ಣ, ಇದೊಂದು ಶಿವ, ಇದೊಂದು ಬಸವಣ್ಣ, ಎಲ್ಲ ದೇವರು ಅದಾವ ನೋಡ್ರಿ. ಕೆಳಗಡೆ ಮೇನ ಭಗವದ್ಗೀತೆ, ಭಗವದ್ಗೀತೆ ಮತ್ತು ಲಕ್ಷ್ಮೀ ದೇವಿ ಒಂದು ಪೂಜೆ ಮಾಡ್ತೀನಿ, ಅದ್ರದ್ದೊಂದು ಬುಕ್ ಐತ್ರಿ.
ಓನ್ಲಿ ದೇವ್ರಿಗೆ ಬೇಕಾದಂಥ ಎಲ್ಲ ಐಟಮ್ಗಳನ್ನು ಇಲ್ಲೇ ಇಟ್ಟಿವಿ.
ಐಟಮ್ಸ್ ದೇವ್ರ ಕೋಲಾಗಿರ್ತಾರೆ.
ದೇವ್ರ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಳು ಮರಿ.
ಸಬ್ಸ್ಕ್ರೈಬರ್ ಅಷ್ಟೇ ಅಲ್ಲ, ಎಲ್ಲ ನಮ್ಮ ಕರ್ನಾಟಕ ಇಡೀ ಜಗತ್ನಾಗ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಮಗೂ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಮಾಡಪ್ಪ.
ಅದ ನೀ ಏನಂತ ನೋಡ್ಬೇಕನ್ನೇಳ.
ಬರ್ರಿ ನೆಕ್ಸ್ಟ್ ಹೋಗೋನು ಈ ಕಡೆ. ಇಲ್ಲಿ ನೋಡ್ರಿ ನೀರಿನ ಬಾಟ್ಲಿ ಇಟ್ಟಿವಿ, ಒಂದಿನ ಬಿಟ್ಟು ಒಂದಿನ ನೀರು ಬರ್ತಾವೆ, ತುಂಬಿ ಇಟ್ಕೊಂಡಿರ್ತೀವಿ. ಈ ಕಡೆ ಕುಡಿಯಾಕಂತ ಸ್ವಲ್ಪ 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 ತೊಗೊಂಡು ಬಾಗಸ್ಕೊಂಡಿರ್ತೀವಿ. ಇದು ನೋಡ್ರಿ ಸಿಂಕ್ ಹ್ಯಾಂಡ್ ವಾಶ್ ಮಾಡೋಕೆ ಇಲ್ಲ ಫೇಸ್ ವಾಶ್ ಏನೋ ಟೆಂಪ್ರರಿ ಇದಾಗುತ್ತೆ. ಇದೇನು ಡೋರ್ಪ ಅಂದ್ರೆ ಇಲ್ಲೇನು ರೂಮ್ ಅದೇನಿಲ್ಲ ರೀ, ಇದು ಇಂಡಿಯನ್ ಟಾಯ್ಲೆಟ್ ಐತಿ, ಒಳಗಡೆ ಅಟ್ಯಾಚ್ ಬಾತ್ರೂಮ್ ಎರಡು ಅದಾವು. ಇನ್ನು ಫೈನಲ್ ಆಗಿ ಕಿಚನ್ಗೆ ಬಂದೇವು ನೋಡ್ರಿ. ಇದು ಫ್ರಿಜ್ ರೀ. ಇದು ಆ ಕಡೆ ರೂಮ್ದಾಗ ಮನ್ಯಾಗ ಆಲ್ಮೋಸ್ಟ್ ನೋಡಿರ ಅನ್ಸತ್ತೆ. ಇದು ಫ್ರಿಜ್ ರೀ. ಈ ಕಡೆ ಮೇನ್ ಕಿಚನ್ ಅಷ್ಟು ನಮ್ಮ ಕಡೆದಷ್ಟೇನು ಕಿಚನ್ ದೊಡ್ಡದಿಲ್ಲ, ಟೆಂಪ್ರರಿ ಒಂದು ಒಬ್ರು ಹ್ಞೂ ಅದ ಹೇಳ ಈ ತಡ್ರಿ ತಡ್ರಿ ಒಬ್ರು ಇಬ್ರು ನಿಂತು ಮಾಡುವಷ್ಟು ಅಡುಗೆ ಅಷ್ಟೈತಿ.
ಬಾಡಿಗೆ ಮನೆ ಹೆಂಗಿರ್ಬೇಕು ಹಂಗೆ ಇರ್ತಾವ. ಹಾಂ ಮತ್ತೆ ಹಾಂ ಹ್ಞೂ
ಇವೆಲ್ಲ ನಾವು ಇಷ್ಟಿಷ್ಟ ಇಷ್ಟಿಷ್ಟ ತೊಗೊಂಬಂದಿರಿ ಸಾಮಾನು ಭಾಳ ಸ ತೊಗೊಂಬಾಕಿ ಇಷ್ಟಿಷ್ಟ ಇಷ್ಟಿಷ್ಟ ನಾಲ್ಕು ನಾಲ್ಕು ಐದೈದು ಇಷ್ಟಷ್ಟ ತೊಗೊಂಬಂದಿರಿ ಗ್ಲಾಸ ಪ್ಲೇಟ ಅವೆಲ್ಲ.
ಎಷ್ಟಿಷ್ಟ ಎಷ್ಟಿಷ್ಟ ಹಾಂ
ಮ್ಯಾಗ ಎಲ್ಲ ಬೋಗಣಿ ಅವನ್ನೆಲ್ಲ ಡಬ್ಬ ಹಾಕೀನಿ ರೀ. ಈ ಕಡೆ ನೋಡ್ರಿ ಇಡ್ಲಿ ಪಾತ್ರೆ ಅವು. ಈ ಕಡೆ ಎಲ್ಲ ಇವನ್ನ ಸಾಸ ಉಪ್ಪಿನಕಾಯಿ ಸ್ವಲ್ಪ ಮಸಾಲೆ ಐಟಮ, ಶೈ ಶೈ ಐಟಮ್ ಎಲ್ಲ ನೀವು ತಿನ್ನೋದೇ ಇಲ್ಲ ನೋಡಿ ಪಾಪ.
ಎಲ್ಲ ನಿನಗೆ ನಿನಗೆ ಬೇಕಾದ ಸೈ ಸೈ ಐಟಮ್ ತನ್ನ. ಹಾಂ
ಈ ಕಡೆ ಎಲ್ಲ ಇವನ್ನ ಇಟ್ಕೊಂಡೇವು ನೋಡ್ರಿ. ಇಲ್ಲಿ ವಿಂಡೋ ಐತಿ, ಏನು
ಇಲ್ಲಿ ಅಪ್ರೋ ಇವಕ್ಕಿನ ಕೇಳ್ತಾರ ಬರ್ತಿರ್ತಾರ, ಅವಾಗ ಅವಾಗ ಪಾರಿವಾಳ ಬರ್ತಿರ್ತಾವ, ಬಂದು ಇಲ್ಲಿ ಗುಯ್ ಗುಯ್ ಕತ್ ಸೌಂಡ್ ಮಾಡಿ ಹೋಗ್ತಿರ್ತಾವ.
ಸೌಂಡ್ ಮಾಡಿ ಹೊಕ್ಕಾರಿ. ಇಲ್ಲೇನ್ರ ಇಟ್ಟಿನ ತೊಗೊಂಡು ಹೊಕ್ಕಾರಿ ಇವ. ಇವೆಲ್ಲ ಈ ಕಡೆನು ಮಸಾಲೆ ಡೈಲಿ ಯೂಸಿಗೆ ಏನು ಬೇಕು ಅವೆಲ್ಲ ಇಟ್ಕೊಂಡಿರ್ತೀವಿ. ಇಲ್ಲಿ ಕೆಳಗೆ ಮಿಕ್ಸರ, ರೊಟ್ಟಿ ಪುಟ್ಟಿ ಅದು ಇಟ್ಟಿರ್ತೀವಿ ರೀ. ಈ ಕಡೆ ತೋರಿಸ್ರಿ, ಅಲ್ಲಿ ಸಿಲಿಂಡ್ರ್ ಐತಿ. ಈ ಕಡೆ ಟೊಮೆಟೊ, ಉಳ್ಳಾಗಡ್ಡಿ ಇವೆಲ್ಲ ಸೆಕ್ಷನ್. ಈ ಕಡೆ ಹಿಟ್ಟು ಅದು ಇಟ್ಕೊಂಡಿವ್ರಿ. ಹಾಂ, ಟೋಟಲ್ ಇದು ನೋಡ್ರಿ ನಮ್ಮ ಕಿಚನ್ನ.
ಸಿಂಕ್ ತೋರಿಸ್ಬೇಡ, ಎರಡು ಬಾಂಡೆ ಅದಾವ, ಎರಡ ಎರಡು ಅದಾವ ಪ್ಲೇಟ್.
ತೊಳಿಲಾರ್ದ ಹಾಗೆ ಇಟ್ಟಾಳೆ. ಇವನ್ನೆಲ್ಲ ಮೋಡಿಫೈ ಮಾಡ್ಕೊಂಡಿವಿ ನಾವು.
ಹಾಂ, ಏನೂ ಇರ್ಲಿಲ್ಲ ರೀ ಇವೆಲ್ಲ ನೋಡ್ರಿ. ಹತ್ತು ರೂಪಾಯಿದ್ದು ಇವು ಸಿಗ್ತಾವಲ್ಲ, ತಂದು ತಂದು ಹಚ್ಕೊಂಡಿನಿ, ಕತ್ತರ್ಸ್ಕೊಂಡ್ ಕತ್ತರ್ಸ್ಕೊಂಡ್ ಬೀಳ್ತಾವ.
ಇದು ನಮ್ಮ ಅಕ್ಷದ
ಹಾಂ, ಈಕೆ ಅಕ್ಷು ಸೆಟ್ ಮಾಡಿ ಹೋದ್.
ಇವ್ರ ಸಿಸ್ಟರ್ ಬಂದಿದ್ರು ಮೊನ್ನೆ, ಅವ್ರು ಬಂದಾಗ ಇದನ್ನು ರೆಡಿ ಮಾಡಿ ಹೋಗಿದ್ದಾರೆ.
ಹ್ಞೂ, ಮುಗೀತಲ್ಲ ಕಿಚನ್. ಇಷ್ಟ ಐತಿ, ಅಷ್ಟು ದೊಡ್ಡದು ಹೇಳೋ ಅಷ್ಟೇನಿಲ್ಲ ಇಷ್ಟ.
ಕಿಚನ್ ಇಷ್ಟ.
ಏ ನೀರು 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 ನೀರು.
ಇದು ನಿಮ್ಮ ಕಿಚನ್,
ಹಾಂ, ಇದು ನಮ್ಮ ಕಿಚನ್ನ. ಇನ್ನು ನೆಕ್ಸ್ಟ್ ಹೋಗೋಣ ಬರ್ರಿ ನಮ್ಮ ರೂಮಿಗೆ. Welcome to my room. ಬರ್ರಿ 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 ಬರ್ರಿ, ಈ ಕಡೆಯಿಂದ ತೋರಿಸ್ರಿ ಫಸ್ಟ್. ಇಲ್ಲಿ ಬಂದು ದೇವರ ಅದನ್ರಿ, ಸಾಯಿ ಬಾಬಾ ಇರ್ಲಿ ಬೆಳಗ್ಗೆ ಎದ್ದ ತಕ್ಷಣ ಅಂತೇಳಿ ಸಾಯಿಬಾಬಾನ ಹಾಕಿವ್ರಿ. ಇಲ್ಲಿ ನೋಡ್ರಿ ಸಾಯಿಬ್ರು ವಾಚ್, ಯಾಕಂದ್ರೆ ಹಿಂಗೆ ಹೋಗುವಾಗ ನೆನಪಾಕೈತೆ ಅಂತ ಇಲ್ಲಿ ಹಾಕಿನ್ರಿ. ಇದು ನೋಡ್ರಿ ಕ್ಯಾಲೆಂಡ್ರ್, ಅಸ್ಲಿ ಕ್ಯಾಲೆಂಡ್ರ್, ಕರ್ನಾಟಕದ ಅಸ್ಲಿ.
ಅಸಲಿ ಕ್ಯಾಲೆಂಡರ್.
ಇದು ವೆಸ್ಟರ್ನ್ ಟಾಯ್ಲೆಟ್ ಐತ್ರಿ, attach bathroom toilet room room ಐತ್ರಿ ಇದ. ಇಲ್ಲಿ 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 ಸಾಹೇಬ್ರ ಬಟ್ಟೆ ರೀ ಇವು. ಈ ಕಡೆ ಈಚೆ ಕಡೆ ಬಂದ ನಮ್ಮ ಅದಾವ್ರಿ ವಿಡಿಯೋ ಮಾಡು ಸೀರೆಗಳು ನೋಡ್ರಿ ಅಕ್ಕ.
ಆಕೆಗೆ ಸೊಳ್ಳೆ ಮೇಲೆ ಭಾಳ ಪ್ರೀತಿ, ಆ ಕಾರಣಕ್ಕೆ ಸೊಳ್ಳೆ ಬ್ಯಾಟ್ ತನ್ನ ಹತ್ರ ಇಟ್ಕೊಂಡಾಳ,
ಏ ಅದು ಬಿದ್ದು ಎಲ್ಲರ ಇದು ಆಕೈತೆ ಅಂತ ಇಟ್ಟಿನಪ್ಪ, ಅರ್ವ್ಯಾಗಾರ ಕಿತ್ತಾಡ್ತೀನಿ ಅಂತ ಹೇಳಿ ಇದನ್ನ ಮಾಡೀನಿ.
ಸೇಫ್ ಆಗಿ ಇಟ್ಟಾಳ ಅದನ್ನ ತೆಗೆದು. ಹಾಂ,
ಈ ಕಡೆ ಇದು ನಮಗೆ ಹೊರಗೆ ವಿಂಡ್ ಹವಾಮಾನ ವರದಿಗಾಗಿ ವಿಂಡೋ ಬಿಟ್ಟಿದ್ದಾರೆ.
ಹವಾಮಾನ ಹವಾಮಾನ ಸುದ್ದಿ ಬರ್ತದೆ. ಮತ್ತೇನೋ ಅಂದ ಇಲ್ಲಿ ಎನಿ ಟೈಮ್ ಇಲ್ಲಿ ಟ್ರೈನ್ ಹೋಗಿರ್ತಾವ್ರಿ ಅಲ್ಲಿ.
ಟ್ರೈನ್ ನೋಡ್ಕೋತ ನಿಂದ್ರಾಕ್ ಬಿಟ್ಟಾರಿ ನನಗೆ. ನಾ ಬಂದು ಇಟ್ಟು ನೋಡ್ಕೋತ ನಿಂದಿರ್ತೀನಿ ಬ್ಯಾಸರ ಆತಂದ್ರ.
ಹಾಂ, ಜುಟ್ಲವ.
ಇನ್ನು ನೆಕ್ಸ್ಟ್ ಜುಟ್ಲವ ಇಲ್ಲ, ಫಸ್ಟ್ ಈ ಕಡೆ ಇಲ್ಲಿ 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 ನೋಡ್ರಿ, ಇದು ಅಗಳೇ ಬಾಕ್ಸ್ ಅಲ್ಲಿ ಒಳಗೆ ಹೋಗಿ ಹೇಳ್ತೀನಿ ಅಂದಿಲ್ರಿ, ಅದ ನೋಡ್ರಿ ಇದು ಸೋನಿ ಹೋಮ್ ಥಿಯೇಟ್ರ.
ಹಾಂ, ಅದನ್ನೇ ಹೇಳಿದ್ದೀನಿ.
ಒಂದು ಇಲ್ಲಿ ಐತಿ ಜಾಗ, ಇಲ್ಲಿ ಇರ್ಲಾರ್ಕ ಒಂದು ಅಲ್ಲಿ ಇಟ್ಟೇವ್ರಿ ದೂರತ.
ಯಾಕಂದ್ರೆ ನಮಗೆ ಸ್ವಲ್ಪ ಸಾಂಗ್ ಕೇಳೋದು, ಹಾರರ್ ಪಿಕ್ಚರ್ ನೋಡೋದು ಅಂದ್ರೆ ಭಾಳ ಇಷ್ಟ.
ಸಾಂಗ್ ಕಿತ್ತ ಹಾರಾರ್ ಭಾಳ ನೋಡ್ತಾರ್ರಿ, ದೇವಿನ ಪಿಕ್ಚರ್ ಹನ್ನೆರಡಕ್ಕೆ ತೋರಿಸಿ ಅಂಜಿಸ್ತಾರ ನನಗೆ.
ನಿಮಗೂ ಯಾವ್ದಾರ ಹಾರರ್ ಪಿಕ್ಚರ್ ಗೊತ್ತಿತ್ತಂದ್ರೆ ಫಸ್ಟ್ ಮಟ್ಟ ಬಿಲ್ಕುಲ್ ಅಂದ್ರೆ ಬಿಲ್ಕುಲ್ ಭಯಾನಕ ಇರ್ಬೇಕು.
ಭಾಳ ಕೆಟ್ಟ ದೆವ್ವ ಇರ್ಬೇಕ್ರಿ ಅದು, ರಾತ್ರಿ ಒಟ್ಟ ಮುಕ್ಕೋಬಾರ್ದು, ಅಂಜ್ ಅಂಜ್ ಕುಂದ್ರಬೇಕು ಅಂತದಿತ್ತಂದ್ರ ಹೆಚ್ಚು ಪಿಕ್ಚರ್ ಹಸ್ತಾರ.
ಹಂಗಿತ್ತಂದ್ರೆ ಫಸ್ಟ್ ಕ್ಲಾಸ್ ನನಗೆ ಕಮೆಂಟ್ ಮಾಡಿರಿ, ಪಿಕ್ಚರ್ ಮೂವಿ ನೋಡಿದೆ ನಾನು.
ಇವೆಲ್ಲ ಏನ್ರ ಏನ್ರ ಬಟ್ಟಿಗಳ ಇದು ಸಾರಿ ಬಟ್ಟೆ ಅಂತೀನಿ ನೋಡಿ, ಏನು ಹಂಗೆ extra extra items ಎಲ್ಲ ಬಾಕ್ಸ್ ಒಳಗೆ ಹಂಗೆ ಇಟ್ರೆ ಸರಿ ಕಾಣಂಗಿಲ್ಲ ಅಂತ ಬಾಕ್ಸ್ ಎಲ್ಲ ಹಾಕಿಟ್ಟೇವಿ.
Extra items
ಇದೇನಪ್ಪ ಇಷ್ಟು ದೊಡ್ಡ ಬಾಕ್ಸ್ ಅನ್ನಕ್ಕೆ ಹೋಗ್ಬೇಡ್ರಿ, ಬಾಕ್ಸ್ ನೋಡಿದ್ರೆ ಗೊತ್ತಾಗಿರ್ತೈತಿ. A C A C box ಇದು ನಮ್ಮ ಸಾಹೇಬ್ರ ಸುಡ್ಕೇಸ್ರಿ ಇದ.
Samsung A C
ಅದ್ರೊಳಗೆ ಏನೂ ಇಲ್ಲ, ಖಾಲಿ ಇಟ್ಟೇವಿ ಎಲ್ಲ ಸಾಮಾನು ತೆಗದ.
ಎಲ್ಲ ನಿನ್ನೂ ತುಂಬಿರ್ತಿತ್ತು ಅದ್ರಾಗ.
ಇಲ್ಲ ಇಲ್ಲ ಖಾಲಿ ಐತಿ. ಇಲ್ಲಿ ನೋಡ್ರಿ ಎ ಸಿ. ಮೊನ್ನೆ ಭಾಳ ಮೊನ್ನೆ ಮೊನ್ನೆ ಅಂತೀನಿ ನೋಡ, ಹೋದ ಸಲ ಬ್ಯಾಸ್ಗೆ ಒಳಗೆ ಭಾಳ ಅಂದ್ರೆ ಭಾಳ ಹೀಟ್ ಆಗಕತ್ತಿತ್ತು.
ಹ್ಞೂ,
ಏನಪ್ಪ ರೂಮ್ ಮ್ಯಾಗ ಅದೀವಲ್ಲ, ಸೆಕೆಂಡ್ ಫ್ಲೋರ್ ಒಳಗೆ ಅದೀವಿ, ಜಾಸ್ತಿ ಹೀಟ್ ಆಗೋ ಸಂಬಂಧ ನಾನು ಇದನ್ನ ಮಾಡತ್ತೀವಿ, ಫ್ಯಾನ್ ಅಡ್ಜಸ್ಟ್ ಆಗಲಿಲ್ಲ.
ರೂಮ್ ಭಾಳ ಗರಂ ಅಲ್ಲ ಅದಿತ್ತು. ಹ್ಞೂ,
ಕೂಲರು ದಂಡಿಗೆ ಹತ್ತಲಿಲ್ಲ, ಕೂಲರ್ ದಂಡಿಗೆ ಹತ್ತಲಿಲ್ಲ ರೀ.
ಈ ಪ್ಯಾನ್ ಎಲ್ಲಿ ದಂಡ ಹತ್ತಲಿಲ್ರಿ ಅದ. ಸೊ
ಕೂಲರ್ ರಾತ್ರಿ ಹೊಳ್ಳಿ ಉಲ್ಟಾ ಬಿಸಿ ಬಿಸಿ ಗಾಳಿ ಕೊಡಕತ್ತದ. ಅದಕ್ಕೆ ಬೇಡ ಬೇಡ ನೀ ಸುಮ್ಮ ಚಂತನ ಇದನ್ನ ಮಾಡ್ಕೊತ ಕುಂದ್ರಬೇಡ ಅಂತ ಹೇಳಿ ಎ ಸಿ
ಅಂತೇಳಿ ಸ್ಯಾಮ್ಸಂಗ್ ವಿಂಡ್ free ಅಂತೇಳಿ ಒಂದು ವಿಂಡ್ ಫ್ರೀ ಎ ಸಿ ತೊಗೊಂಬಂದಿರಿ, ಫೈವ್ ಸ್ಟಾರ್ದ.
ಅಡ್ವರ್ಟೈಸ್ ಮಾಡತ್ತ.
ಹಾಂ,
Advertise Samsung wind free, Samsung wind free A C A C ಕುಂದರ್ಸಿರಿ.
ಹೆಂಗ ಹೆಂಗೆ? Okay, super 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 saving A C best ಐತ್ರಿ.
ಇದು home theatre. ಹ್ಞೂ
ಸ್ಯಾಮ್ಸಂಗ್ ಇದು two thousand twenty five ಮಾಡಲ್ಲ, ಮಸ್ತ್ ಐತ್ರಿ. ಒಂದು ಸಣ್ಣ ರೂಮಿಗೆ ಭಾಳ ಅಚ್ಚುಕಟ್ಟೈತ್ರಿ. ಒನ್ ಪಾಯಿಂಟ್ ಫೈವ್ ಟನ್ ಐತ್ರಿ ಅದು.
ಅದು ಹೆಂಗಾರ ಇಲ್ರಿ, ಎ ಸಿ ತಂಪು ಮಾತ್ರ ಭಾರಿ ಕೊಡ್ತೈತ್ರಿ. ಸೋಮ್ ಹಚ್ಕೊಂಡ್ ಗಪ್ಪನ ಅಂತದೊಂದು ಎತ್ತಲರ ಅಂತದೊಂದು ಹೊಚ್ಕೊಂಡ್
ಅಂಥ ಗರ್ಮ್ಯಾಗ ತಂಡ್ಯಾಗೂ ಇದನ್ನು ಹಚ್ಕೊಂಡ್ ಕಿಶನ್ ಮನ್ಕೋತಾರೆ. ಅಕಸ್ಮಾತ್ ಏನಾರ ಬ್ಯಾಸ್ಗೆ ತಂಡ್ಯಾಗ ಒಂದೊಂದು ಟೈಮ್ ಹಚ್ಕೊಂಡ್ ಮನ್ಕೊಂಡು.
ಥಂಡ್ಯಾಗ ಅಲ್ರಿ, ಬ್ಯಾಸ್ಗ್ಯಾಗ ರೀ. ಹಾಂ, ಥಂಡ್ಯಾಗ ಅಲ್ಲ, ಇದು ಇದನ್ನ ಹಚ್ಚಿದ್ರ ಅದ ಥಂಡಿ ಆಗ್ಬಿಟ್ಟಿರ್ತೈತಿ.
ಹ್ಞೂ
ಉಲ್ಟಾ ಇಂಥ ಎತ್ತಲರ ಒಂದು ಹೊಚ್ಕೊಂಡ್ ಮಕ್ಕೊಂಡ್ಬಿಡೋದು ನೋಡ್ರಿ.
ಇವು ನಾವು ಓದುವಂಥ ಬುಕ್ಗಳು ಅಲ್ಲಿ ಇಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದ್ದೀವಿ. ಸ್ವಲ್ಪ ನಮ್ಮ ಆರ್ಮಿ ಹುಡುಗರಿಗೆ ಆರ್ಮಿ ಹುಡುಗರಿಗೆ ಹೆಲ್ಪ್ ಆಗಲ್ಲ ಅಂತೇಳಿ ಬುಕ್ಕ ತೆಗೆದನು.
ಅವು ಭಾಳ ಅದಾವ ಬುಕ್ ಆಲ್ರೆಡಿ ಒಂದು ವಿಡಿಯೋ ಇದು ಅಗ್ನಿವೀರ್ ಜಿ ಡಿ.
ಆರ್ಮಿ ಹುಡುಗರಿಗೆ ಹೆಲ್ಪ್ ಆಗಲ್ಲ ಅಂತೇಳಿ ಅದೊಂದು ಕೆಲವೊಂದಿಷ್ಟು ಬುಕ್ಕ ತರಿಸಿ ಏನಾರು ಕ್ವಶನ್ಸನ್ನು ನಾವೇನು ಮಾಡ್ತಿರ್ತೀವಿ ಅವರಿಗೆ ಹೇಳ್ತಿರ್ತೀವಿ.
ಇನ್ನೊಂದು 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 ಹೇಳ್ಬೇಕಂದ್ರ ಹಂಗೆ ನಾವು ಒಂದು ಗ್ರೂಪ್ ಮಾಡಿ ಹೋದ ಸಲ ಆಲ್ರೆಡಿ ಅಗ್ನಿವೀರದ ಹುಡುಗರಿಗೆ ಕ್ಲಾಸ್ ಟೈಪ್ ನಡೆಸಿದ್ವಿ. ಅಂದ್ರೆ ಏನ question answer P D F ಎಲ್ಲ ಹಾಕಿ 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 ಒಂದು ಮಿನಿಮಮ್ ಒಂದು ಐವತ್ತು ಅರವತ್ತು ಜನ ಹುಡುಗರು ಜಾಯ್ನ್ ಆಗಿದ್ರು. ಅದ್ರೊಳಗೆ ಒಂದು ಎಷ್ಟೋ ಜನ ವಿಡಿಯೋ ಕಾಲ್ ಮಾಡಿ ಹೇಳಿದಾರ, ಅಕ್ಕ ಅದ್ರೊಳಗಿನ ಸ್ವಲ್ಪ ಕ್ವಶನ್ಸ್ ಬಿದ್ದಿದ್ದು ನಮ್ಗೆ ಹೆಲ್ಪ್ ಆಗೈತಕ್ಕ, ನಂದು ಎಕ್ಸಾಮ್ ಸೆಲೆಕ್ಟ್ ಆಗಿನಕ್ಕ ಅಂಥೇಳಿ. ನಾವು ಈ ಥರ ಬುಕ್ ತರಿಸಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಓದಿ, ನಮ್ಮ ಜೊತೆ ಇನ್ನೊಬ್ಬ ಹುಡುಗ ಅದಾನ, ಇಬ್ಬರು ಸೇರಿ ಹಾಂ
ಸಾಗರ್ ರೆಡ್ಡಿ ಅಂತೇಳಿ ಅವನ ಇದಕ್ಕಿಂತ ಮುಂಚೆ ಆರ್ಮಿ ಕೋಚಿಂಗ್ ಸೆಂಟ್ರ್ ಹಿಂಗಂದ್ರೆ ಯಾವ ಕೋಚಿಂಗ್ ಸೆಂಟರ್ ಇರ್ತಾವಲ್ಲ ಅಲ್ಲಿ ಏನು ಮಾಡ್ದಾನ, ವರ್ಕ್ ಮಾಡಿದ ಅದನ್ನ, ಟೀಚ್ ಮಾಡಿದ ಅದನ್ನ. ಸ್ವಲ್ಪ ಅವನಿಗೆ ನಾಲೆಜ್ ಐತಿ.
ಟೀಚ್ ಮಾಡಕ್ಕೆ ಹೋಗ್ತಾನೆ.
ಅವನು ನಾನು ಇಬ್ಬರು ಕೂಡ ಡಿಸ್ಕಸ್ ಮಾಡಿ ಕ್ವಶನ್ ಆನ್ಸರ್ಸ್ನ ರೆಡಿ ಮಾಡಿಬಿಟ್ಟು ಹಾಕ್ತಿದ್ದೆ ಹುಡುಗರಿಗೆ ಹೆಲ್ಪ್ ಆಗಲ್ಲ ಅಂತೇಳಿ. ಇನ್ನು ಮುಂದೆ ಬರೋ ಅಗ್ನಿವೀರಕ್ಕಾದರೂ ನಮ್ಮಿಂದ ನನಗೆ ಟೈಮ್ ಸಿಗೋದಾಯ್ತು, ಅವನಿಗೆ ಟೈಮ್ ಸಿಕ್ತಂದ್ರೆ ಮತ್ತು ಆನ್ಲೈನ್ ಕ್ಲಾಸ ನಡ್ಸ್ಬೇಕಂತೇಳಿ ಮಾಡೀವಿ. ಅದು ಸಾಧ್ಯವಾದ್ರೆ ಬೆಸ್ಟ್, ಸಾಧ್ಯ ಆಗಲಿಲ್ಲ ಅಂದ್ರೆ ಮತ್ತೆ ಬೇರೆ ಯಾವ್ದ್ರ ಮುಖಾಂತರ ನಿಮ್ಗೆ ಹೆಲ್ಪ್ ಮಾಡೋಕೆ ನಾವು ಟ್ರೈ ಮಾಡ್ತೀವಿ.
ಹ್ಞೂ ಆಲ್ಮೋಸ್ಟ್ ಹೆಲ್ಪ್ ಮಾಡ್ತೀವಿ, ಏನಾರ ಅಪ್ಲಿಕೇಶನ್ ಕರೆದ್ರು ಹೇಳಿರ್ತೀವಿ. ಹಂಗಾಗಿ ಇದಕ್ಕೂ
ಮೇನ್ ಇಂಡಿಯನ್ ಆರ್ಮಿ ಜಾಬ್ ಬಗ್ಗೆ ಮೋಟಿವೇಟ್ ಹೇಳೋರು ಇವ್ರು ಅದಾರ. ನನಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾವು ಬರೋ ಹಾಗಿಲ್ಲ. ಸೊ
ಅವ್ರು ಸೋಷಿಯಲ್ ಮೀಡಿಯಾದಾಗ ಬರಂಗಿಲ್ಲ, ಹಂಗಾಗೆಲ್ಲ ನನ್ನ ಕಡೆಯಿಂದನೇ ಹೇಳಿಸ್ತಾರ
ಇವ್ರ ಕಡೆಯಿಂದ ಹೇಳಿಸ್ತೀನಿ. ನಾವು ಹೇಳಲಿಲ್ಲ ಅಂದ್ರೆ ನಮ್ಮ ಮಾತುಗಳು ಎಲ್ಲಿ ಮಿಸ್ ಆಗಬಾರ್ದ, ಅಪ್ಡೇಟ್ ಯಾರಿಗೆ ಮುಟ್ಬೇಕು ಅವು ಮುಟ್ಬೇಕಂತೇಳಿ ನನ್ನ ಹೆಂಡತಿ ಕಡೆಯಿಂದ ವಿಡಿಯೋ ಮಾಡಿಸ್ತೀನಿ. ನೀ ಯಾಕೆ ಏ ಅಂಥದ್ದೇನಪ್ಪ ನಿಮಗೆ ಹೇಳೋದೇನು ಅವಶ್ಯಕತೆ ಐತಿ, ವಿಡಿಯೋ ಹೇಳೋಕೆ ನಡಿತೈತಿಲ್ಲ ಅಂತ ಅನ್ನೋ ಜನನೂ ಐತಿ. ಆ ಮಾತಿಂದ ನನಗೇನು ಫರಕ್ ಬೀಳಂಗಿಲ್ಲ.
ಅಂತಾರ. ಏನು
ನನ್ನ ಹೆಂಡತಿ ವಿಡಿಯೋ ಮಾಡತ್ತಾಳ ಅಂತೇಳಿ ನನಗೆ ಖುಷಿ ಐತಿ. ಹೌದಾ, ನಾಲ್ಕು ಜನಕ್ಕೆ ಒಳ್ಳೇದಾವ್ದು ಮಾಡತ್ತೀವಿ, ಅದ್ರಾಗ ಏನು ನಮ್ಗೆ ತೊಂದರೆ ಇಲ್ಲ. ಓಕೆ,
ಈಗ ನೋಡ್ರಿ ಅನ್ನೋರು ಅಂತಿರ್ತಾರ, ನಮಗೇನ ಎಲ್ಲ ಹುಡುಗರು ಒಂದ ಈಗ ಮೇನ ಜಾಬ್ ಇದ್ದವ್ರಿಗೆ ಹೆಣ್ಣು ಕೊಡ್ತೀನಿ, ಜಾಬ್ ಇದ್ದವ್ರಿಗೆ ಹೆಣ್ಣು ಕೊಡ್ತೀನಿ ಅಂತಾರ.
ಇಲ್ಲ ಭಾಳ ಜನ ಅಂದಿದ್ದಾರು, ಏ ನೀನು ಹೆಂಡತಿ ಕಡೆಯಿಂದ ಯಾಕೆ ವಿಡಿಯೋ ಮಾಡಿಸ್ತಿ, ಏನು ಅವಶ್ಯಕತೆ ಐತಿ ನಿನಗೆ ಅಂತೇಳಿ. ನಾವೇನ Instagram ದಾಗ ರೊಕ್ಕ ಬರ್ಬೇಕು, ನಮಗೆ ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಅಂತ ಏನಿಲ್ಲ.
ಹ್ಞೂ
ಮೊನ್ನೆ ಒಬ್ಬರ ನಮಗೆ ಇಲ್ರಿ ಅದ್ರ ಬಗ್ಗೆ ಏನಪ್ಪ ಅಂತ ಇಂಥ ಆ್ಯಪ್ ಬಗ್ಗೆ ಮಾಡೋದು ಬೇಡ, ಡ್ರೆಸ್ ಬಗ್ಗೆ ಅದ್ರ ಬಗ್ಗೆ ಅದು ಮಾಡಿದ್ರೆ ನಡೀತೈತ್ರಿ ವಿಡಿಯೋ ಅಂದ ಕೂಡಲೇ ನಾವು ಆಯ್ತು ಅಂತೇಳಿ ಮೊನ್ನೆ ಒಂದು ವಿಡಿಯೋ ಪ್ರಮೋಷನ್ ಮಾಡ್ಸೀನಿ. ಇನ್ನು ಮುಂದಾದರೂ ಇನ್ನು ಮುಂದಾದರೂ ಯಾರಾದ್ರ ಡ್ರೆಸ್ ಬಗ್ಗೆ ಏನಾರ ಪ್ರಮೋಷನ್ ಮಾಡುತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಮೋಷನ್ ಮಾಡ್ತೀವಿ.
ಅದು ಪ್ರಮೋಷನ್ ಅಂದ್ರೇನ ನನ್ನ ಫ್ರೆಂಡುನು. ಹ್ಞೂ ಡ್ರೆಸ್ ಜ್ಯುವೆಲರ್ಸ್ ಇದ್ರ ಮಾಡ್ತೀವಿ.
ಇನ್ನೊಂದು ಸತಿ ಯಾವಾರ ಡ್ರೆಸ್ ಗಿಸಿದ್ರು ನಾವು ಪ್ರಮೋಷನ್ ಮಾಡ್ತೀವಿ ಡ್ರೆಸ್ ಬಗ್ಗೆ ಆದರೂ.
ಹ್ಞೂ
ಓಕೆ, ಬಾಕಿ ಇನ್ನೂ ಕೆಲವೊಂದಿಷ್ಟು ನಾವು ಓದೋ ಬುಕ್ಗಳು ಇಲ್ಲದಾವ.
ಬುಕ್ ಅದಾವು ಒಂದು, ಮತ್ತು ಇವು ಹಂಗನವ್ರು ಅಯ್ಯವ್ವ ನಾನಾ ರೀ ಇವು ಹಂಗ ಬರ್ಯಾಕ ನಮ್ಮ ಸಾಹೇಬ್ರು ಒದ್ದ ಡ್ರಾಯಿಂಗ್ ಅದು ತಗ್ ತೆಗ್ದಾರ, ತೋರಿಸ್ಲೇನು?
ಏಯ್ ಇಕ್ಯಾರ ಏ ಬಿಡು ಆಮೇಲೆ ಎಲ್ಲಿ ತೋರಿಸ್ತಿ?
ಏ ಚಂದ ಅದಾವ ತಡಿ, ಎಲ್ಲೇ ಇಟ್ಟೇನು ಆದ್ರ ಹಂಗ ಕೆಳಗೆ ತೋರಿಸ್ರಿ ನೀವು.
ಕೆಳಗೆ ಕೆಳಗೆ ನೀ ವರ್ಣನೆ ಮಾಡ್ಬೇಕಲ್ವಾ?
ಹಾಂ, ವರ್ಣನೆ ಮಾಡಕ ಇವು ನೋಡ್ರಿ, ತೋರಿಸ್ಬಿಡು ಎಲ್ಲ ಪೋ ಎಲ್ಲ ಬೀಳಕತ್ತು.
ವರ್ಣನೆ ತೋರ್ಸ್, ಪಟ ಪಟ ಒಂದು ತೋರ್ಸ. ಇದ್ರಾಗೆ ಡ್ರಾಯಿಂಗ್ ಅದ್ರಾಗ ಇರತ್ತಾನೆ.
ಏ ತೆಗೆದು ಪೇಪರ್ದಾಗ ಇಟ್ಟಿದ್ದೆ ಅವನ್ನ.
ಇಲ್ಲ ಅದನ್ನ ತೋರ್ಸು ಡ್ರಾಯಿಂಗ್. ಹ್ಞೂ ಇರ್ಲಿ ಬಿಡು, ಇರ್ಲಿ ಬಿಡು, ಅದನ್ನ ತೋರ್ಸ, ಅದ್ರಾಗ ಇರ್ಬೇಕು ನೋಡು.
ಹ್ಞೂ ಹ್ಞೂ ಇದು ನಾನು ಬರ್ದಿದ್ದು. ಹ್ಞೂ ಐತೆ ನೋಡು,
ಇದು
ಶಿವ
ಶಿವನ ಎಲ್ಲೋ ಒಂದು Instagram ದಾಗ ಬಂದಿದ್ದ ನೋಡಿ ತೆಗ್ದೇನ್ರಿ ನಾನು. ನನಗೂ ಇಂಥದ್ದು ಭಾಳ ಇಂಟ್ರೆಸ್ಟ್ ಸ್ಕೆಚ್ ಮಾಡ್ಬೇಕಂತೇಳಿ.
ತೆಗಿಯಾಕಂತೇಳಿ
ಇದೊಂದು ಹೂವು ನನಗೆ ಈ ಹೂವು ತೆಗೆದು ತೋರ್ಸ್ರಂದ್ರೆ ಈ ಹೂವು ತೆಗೆದು ತೋರ್ಸೆ ನಾನು.
ಕಾಂಪಿಟೇಷನ್ ಮ್ಯಾಗ ತೆಗ್ದಾರ್ರಿ ಇದನ್ನ.
ಈ ಹೂವು ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ ಸ್ವಲ್ಪ, ನಮ್ಮ ಡ್ರಾಯಿಂಗ್ ಹೆಂಗೈತೆ ಗೊತ್ತಲ್ಲಿ.
ಅದು ಯಾವ ಹೂವು ಅದು ಕಮೆಂಟ್ ಮಾಡ್ರಿ ಅವ್ರು ತೆಗ್ದು.
ಯಾವಲ್ಲ ಹೂವು ಚಲೋ ಐತಲ್ಲ ಡ್ರಾಯಿಂಗ್ ಅಷ್ಟೇ ಹೇಳ್ಬೇಕು.
ಹಾಂ ಬರ್ರಿ ಈಗ ನೆಕ್ಸ್ಟ್ ಅಲ್ಲಿಂದ ಈ ಕಡೆ ಹೋಗೋಣ ಕೆಳಗೆ. ಇಲ್ಲಂತ್ರು ಹಂಗೆ ಮೈಕ್ ಅದು ಅವ್ರ ಚಸ್ಮಾ ಅದು ಡಬ್ಬಿ ಒಂದು ಸ್ವಲ್ಪ ಇಟ್ಟೀವಿ. ಈ ಕಡೆ ನಮ್ಮ ಪೌಡ್ರ ಮೂ ಮಲಮ ಅಂಥವು ಇಂಥವು ಎಲ್ಲ ಇಟ್ಕೊಂಡಿವ್ರಿ, ಬಳೆ ಗಿಳಿವು. ಇಲ್ಲಿ ನೋಡ್ರಿ ಇದು hair dryer, hair dryer hair straightener
Hair dryer, hair straightener ಎಲ್ಲ ಐತ್ರಿ, ಮೇಕಪ್ ಐಟಮ್ ಎಲ್ಲ ಐತಿ. ಬಟ್ ಯಾವುದನ್ನು ಯೂಸ್ ಮಾಡಕ್ಕೆ ಯಾವುದನ್ನು ಯೂಸ್ ಮಾಡಕ್ಕೆ ಒಲ್ಲೆ ಅಂತಾಳ.
ಮಾಡ್ಕೊಳಂಗಿಲ್ಲ ನಾ.
ಫಸ್ಟ್ ನನಗೆ ಒಂದು ಲೈಕ್ ಏನಪ್ಪ ಅಂತಂದ್ರೆ ನನ್ನ ಹೆಂಡತಿ ಒಳಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಾನು ಸಿಂಪಲ್ ಆಗಿರ್ಬೇಕಂತಾಳ. ಅದು ಭಾಳ ಇಷ್ಟ ನನಗೆ. ಆಕೆ ಯಾವಾಗಲೂ ಸಿಂಪಲ್ ಸಿಟಿನ ಏನಪ್ಪ ಲೈಕ್ ಮಾಡ್ತಾಳೆ.
ನಮ್ಗೆ ಹಂಗಿದ್ರನ ಚಲೋ ರೀ, ಹಚ್ಕೊಳ ಇದಾಗಂಗಿಲ್ಲ.
ಆಕೆಗೆ ಬಳಿ ಗಿಳಿ ಆಕಿನ ಕಿವ್ಯಾನದು ನೋಡ್ರಿ ಅಂದ್ರೆ ನೀವು ಅಯ್ಯೋ ಅಯ್ಯೋ ಅಂತೀರಿ. ಈಗ ಬಳಿ ಇನ್ನೂ ಬಿಚ್ಚೇ ಇಲ್ಲ ಅವನು.
ಇನ್ನೂ ಓಪನ್ ಮಾಡಿಲ್ರಿ ಇವನ್ನ. ಇದು ಒಂದ್ಸಲ ಏನು ಯಾವಾಗೂ ಹಾಕಿದ್ದೆ. ಇವು ನೋಡ್ರಿ ಮೂರು ಸೆಟ್ಟ ಚಾರ್ಮಿನಾರ್ ಬಜಾರ್ದಾಗ ಹೋದಾಗ ಹಾಕೊಂಡಿದ್ವಿ.
ಹಾಂ,
ಈಗ ವಾಪಸ್ ಇವೆಲ್ಲ ಪೂರ್ತಿ ಬಳಿ ಸೆಟ್ಟ ರೀ. ಈ ಸದ್ಯಕ್ಕಿಂದ ಇದನ್ನ ಮಾಡೋದು ಬೇಡ, ಎಲ್ಲ ಪೂರ ಕಿವ್ಯಾನ ಈ ಕಡೆ ಅದಾವ ತಳಗ ಬೇರೆ.
ಈ ಬಳಿ ಸೆಟ್ಟಿನ ಕಿವ್ಯಾನು ಎಲ್ದಾವು? ಪಟ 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 ಚಟ ಪಟ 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 ಚಟ ಪಟ.
ಪಟ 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 ಚಟ ಪಟ.
ಏ ನೋಡ್ರಿ, ಇಲ್ಲ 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 ನೋಡ್ರಿ ಈಗಿನ ಕಿವ್ಯಾನು ಅದಾವ.
ಹಾಂ ಆಲ್ರೆಡಿ ನೋಡಿದಾರ, ಆದ್ರೆ ಇನ್ನು
ಇನ್ನೂ ಇನ್ನೂ ಒಂದು ಡಬ್ಬೆ ಎಲ್ಲ ಅದಾವ್ರಿ ಅವ.
ಅವು ಈಗ ಬಾ ಮತ್ತೆಲ್ಲ ದೂರದವು ಬಿಡು ಸಾಕು. ಏನು ಅಕ್ಕ ಬರೇ ಜಗ್ಯಾಡ್ತೀನಿ,
ಏನು ಅನ್ರಿ ಹೆಣ್ಮಕ್ಳು ಎಟ್ರ ತೋರಿ ನೀವು ಒಟ್ಟ ಸಾಕಾಗೋದಿಲ್ಲ, ಇನ್ನು ಬೇಕಾ ಅನಿಸ್ತೈತಿ.
ಸಾಕಾಗಂಗಿಲ್ಲ. ಹೌದ್ರಿ, ಹಂಗೆ ಅವು ಬೇಕಾಗಿರ್ತಾವ.
ಏನೋ ಒಂದು ಸ್ಪೆಷಲಿ ಹೇಳ್ಬೇಕಂದ್ರೆ ಮೇಡಮ್ ಅವ್ರದ್ದು ಮುಗೀತು. ನಮ್ಮ ಇದು
ಹ್ಞೂ ಹ್ಞೂ ತಡಿ ಐತದು, ಅದು ಲಾಸ್ಟ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನಮ್ಮನ್ಯಾಗ ಅಯ್ಯೋ ನಾ ಏನು ಗತಿ ಮಾಡಲೆ,
ಬೀಳ್ತಾ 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 ಬೀಳ್ಸಿಳ ಅಪ್ಪು ಕಾ ಗೊತ್ತಾಗತ್ತಿಲ್ಲ ಅಲ್ಲಿ. ಏ ನೀನು
ರೆಪ್ಪತ್ ಬಿದ್ದು ರೀ ಹಣಿ ಮ್ಯಾಗ. ಇಲ್ಲಿ ಬರ್ರಿ, ಇಲ್ಲಿ ತಳಗ ಬರ್ರಿ, ಇಲ್ಲಿ ತಳಗ ಬರ್ರಿ, ಬರ್ರಿ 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 ಬರ್ರಿ.
ಏನು
ಇವು ಭಾಳ ತೋರಿಸ್ಬೇಕ್ರಿ ನೋಡ್ರಿ, ಇವು ಎಲ್ಲ ಹೆಂಗಾಗ್ಯಾವ ಇಲ್ಲೇ ಇಟ್ಟಲ್ಲೇ ಇಟ್ಟ. ಸಾಹೇಬ್ರು ಮಾಡ್ತಾರ್ರಿ ಜಿಮ್, ಪಾಪ ಟೈಮ್ ಇರಂಗಿಲ್ಲ, ಟೈಮ್ ಇದ್ದಾಗ ಮಾತ್ರ ಬಿಡ್ಲಾರ್ದ ಮಾಡ್ತಾರ. ನಮಗಂತೂ ಎತ್ತಕ್ಕಾಗಲ್ಲ, ನಾವು ಮಾಡೋದಿಲ್ಲ.
ಇದ್ರ ಎಲ್ಲ ಡೆಂಬಲ್ಸ್ ಅದಾವ್ರಿ.
ಅದು ಹರ್ದೈತ್ರಿ ಜಗ್ಗಕ್ಕ ಜಗ್ಗ.
ಇಲ್ಲ ಜಗ್ ಜಗ್
ಯಪ್ಪ ಸಾಕಿಷ್ಟ. ಇವೆಲ್ಲ ನೋಡ್ರಿ ಕೆ ಜಿ ಮ್ಯಾಗ ಅದಾವ, ಎಷ್ಟೆಷ್ಟ ಕೆ ಜಿವು ಏನೇನು ಅದಾವು ಈಗ ಎಲ್ಲ ಮಾಡ್ತಾರೆ. ಇವನ್ ತಗೊಂಡ ಜಿಮ್ ಐಟಮ್ ಹೊರಗೆ ಹೋದ್ರ ಟೈಮ್ ಸಾಲಂಗಿಲ್ಲ ಅಂತ ಹೇಳಿ ಎಲ್ಲ ಮನ್ಯಾಗ ತರಿಸಿ ಜಿಮ್ ಮಾಡಕ್ ಚಾಲೂ ಮಾಡ್ಬಿಟ್ಟಾರ.
ನಮಸ್ಕಾರ ದೊಡ್ಡ ಮಂದಿಗೆ. ಅಲ್ಲಿ ಅಲ್ಲಿ ಮಹಾಪ್ರಭು ನೀವೇನು ಅಲ್ಲಿ
ಮಹಾಪ್ರಭು ನೀವೇನು ಇಲ್ಲಿ ಅನ್ನೋದು ಅಲ್ಲಲ್ಲ ಇಲ್ಲಿ. ಹಬ್ಬ ಅಂತೂ ಇಂತೂ ಎಲ್ಲ Home Tour ಪೂರ್ತಿ ನೋಡ್ರಿ ಅಂದ್ರ ಗೊತ್ತಾಕೈತಿ ವಿಡಿಯೋನ ನಮ್ಮ ಮನಿ ಹೆಂಗೈತೆ ಅಂತ ಹೇಳ್ಕ.
ಅಂತೂ ನಮ್ಮ ಎಲ್ಲ ಮನೆ ನೋಡಿದ್ರಂತ ಅನ್ಕೊಂತೀವಿ. ನಮ್ಮ ಮನೆ ಬಾಡಿಗೆದ ನಾವು ಇರೋದಿಲ್ಲಿ.
ಬಾಡಿಗೆ ನಾವಿದೆ ಅಂದ್ರೆ ನಮ್ಮ ಮನೆಗೆ ಸದ್ಯಕ್ಕೆ.
ಇರಲಿ, ಇದು ಹೇಳ್ಬೇಕು, ಸ್ವಂತ ಮನೆ ಬಾಡಿಗೆ ಮನೆಗೆ ಅಂತರಾಗೈತಿ.
ಹ್ಞೂ
ನಾ ಮನೆ ನಮ್ಮ ಸ್ವಂತ ಮನೆ ಊರಾಗೈತಿ. ಏನ ನನ್ನ ಮನೆ ಕಟ್ಸಿಲ್ಲ, ಜಾಗ ಅದು ತೊಗೊಂಡು ಹೋಗ್ತೀನಿ, ಇನ್ನು ಕಟ್ಟಿಸ್ಬೇಕಂತ ಪ್ಲ್ಯಾನ್ದಾಗ ಇದ್ದೀವಿ.
ಮನೆ ಕಟ್ಸಿಂದಲ್ಲೋ ದೊಡ್ಡ Home Tour ಮಾಡ್ತೇವೆ ನಾವು.
ದೊಡ್ಡ Home Tour ಮಾಡ್ತೀವಂತ. ಫಸ್ಟ್ ಈಗ ನಮ್ಮ ಬಾಡಿಗೆ ಮನೆ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀವಿ. ಭಾಳ ಜನದ ಏನು ಮಾರ ಕಿರಿಕಿರಿ ಟ್ರೈನ್ದು ಅಪ್ಪೋ
ಯಾ ಹೋಗ್ಬಾರ್ದಂದ ಏನು ನೀವು ಎಲ್ಲಿರ್ತೀರಿ ಬಿಟ್ಟು ಹೋಗ್ಬೇಕ ನಾವು? ಏನು ಸೌಂಡ್ ಮಾಡಲ್ಲ ಹಾರ್ಕೊಂಡು ಹೋಗ್ಬೇಕ?
ಇಲ್ಲ. ಏನಪ್ಪ ಅಂತಂದ್ರೆ ಏನೋ ಏನೋ ಹೇಳಾತಿದ್ನಲ್ಲ, ಏನೋ ಹೇಳತ್ತಿದ್ ನಾನು.
ಮರ್ಯಾತೀವ. ನಮ್ದು ಇದು ಬಾಡಿಗೆ ಮನೆ ಐತ್ರಿ, ಹೆಂಗೈತಿ ನೋಡಿ ಹೇಳ್ರಿ ಅಂತ.
ಹಾಂ, ನಮ್ಮ ಬಾಡಿಗೆ ಮನೆ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಭಾಳ ತುಟ್ರಿ ಮನೆ, ಹೌದಾ?
ಹ್ಞೂ
ಈ ಮನೆಗೆ ಇಲ್ಲಾಂದ್ರೂ ಟೆನ್ ಕೆ ತನಕ ಸಮೀಪ ಐತ್ರಿ. ಇಷ್ಟ ನಾವು ನೋ
ಸಮೀಪ ಅನ್ನೇ ಭಾಳ ಏನು ದೂರ ಇಲ್ರಿ ಅದು, ಜಸ್ಟ್ ಒಂದು ಹೊರಗೆ ಹೋಗಿ ಒಮ್ಮೆ ಊಟ ಮಾಡಿ ಬಂದ್ರೆ ಅದಾಗ ಅಷ್ಟಾಗತ್ತೆ ನೋಡ್ರಿ.
ಟೆನ್ ಕೆ ಕಂಪ್ಲೀಟ್ ಆಗತ್ತೆ. ಒಂದು ಹತ್ತು ಸಾವಿರ ತನಕ ಮನೆ ಬಾಡಿಗೆ ಐತ್ರಿ. ಒಂಬತ್ತುವರೆ ಸಾವಿರ ಹತ್ತು ಸಾವಿರ ರೂಪಾಯಿ ಬರ್ತೈತಿ.
ಹಾಂ ಹ್ಞೂ
ಬಟ್ ನಮ್ಗೆ ಏನಪ್ಪ ಅಂತಂದ್ರೆ ಸ್ವಲ್ಪ ಏನೋ ನೀಟಾಗಿರ್ಬೇಕಂತೇಳಿ ಕಿಶಂದ್ರೆ ನಾವು ದೊಡ್ಡದು ಹಿಡ್ದೀವಿ. ಇನ್ನೊಂದು ನಮ್ಮ ಮಮ್ಮಿಯವ್ರು ಇರ್ತಾರೆ ನಮ್ಮ ಜೋಡಿ, ಈಗ ಸ್ವಲ್ಪ ಊರಿಗೆ ಹೋಗಿದ್ದಾರೆ, ಬರ್ತಾರೆ ಅವ್ರ ಮಾತು ಬಂದ್ವಿ ಅಂತ ಇಬ್ಬ ಎಲ್ಲರಿಗೆ ಸಫಿಷಿಯೆಂಟ್ ಆಗ್ಬೇಕಂತ ಹೇಳಿ ಈ ರೀತಿ ದೊಡ್ಡದು ಹಿಡಿವಿ. ಇನ್ನೂ ಸಾಮಾನ್ಯ ಲಿಸ್ಟ್ ಅದಾವ್ರಿ, ನಾವು ಊರಾಗ ಭಾಳ ಬಿಟ್ಟು ಬಂದೀವಿ. ಈಗ ಬೇಕಾದಾಗ ಇಷ್ಟಿಷ್ಟು ಅಂತೇಳಿ ತೊಗೊಂಬಂದೀವಿ.
ಊರಾಗಂತೂ ಡಬಲ್ ತ್ರಿಬಲ್ ಅದಾವ ಬಿಡ್ರಿ ಅವು.
ನಮ್ಮ ಮೇಡಮ್ ಅವ್ರ Home Tour ಹ್ಯಾಂಗೆ ಮಾಡಿದ್ರು ಏನೇನು ಅಂತೇಳಿ ಹೇಳ್ರಿ. ಆಕಿ ಪಾಪ ಅರಿಬಿ ಹೊಲ್ಯಾಕತ್ತಿದ್ಲು, ಇಲ್ರಿ ನಾನು ಇವತ್ತು Home Tour ಮಾಡ್ಬೇಕೈತಿ, ನೀವು ಫ್ರೀ ಅದಿರಿ ಮಾಡೋಣ ಬರ್ರಿ ಅಂದ ಕೂಡಲೇ.
ಯಾಕಂದ್ರೆ ನಾ ಮಾ compulsory next video home tour ಮಾಡೇ ಮುಂದಿನ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಅದ್ರ ಮಟ್ಟ ಬ್ಯಾಡ ಅಂತ ಬಿಟ್ಟೆನು.
ಇನ್ನೊಂದು ವಿಡಿಯೋ ಭಾಳ ಜನ ಕೇಳತ್ತಿದ್ರಿ ಕಂಪ್ಲೀಟಾಗಿ ನೀವು ಯಾಕೆ ವಿಡಿಯೋ ಡೈಲಿ ಹಾಕ್ತಿಲ್ಲ ಅಂಥೇಳಿ. ವಿಡಿಯೋ ಹಾಕ್ಬೇಕಲ್ಲ ಅಂತ ನಾವು ಅನ್ಕೊಂತೀವಿ ರೀ, ಬಟ್ ಏನ ನಮ್ಗೆ ಟೈಮು ಸಾಥ್ ಕೊಡೋದಿಲ್ಲ.
ಟೈಮ್ ಸಾಥ್ ಕೊಡಲ್ರಿ.
ಯಾವ್ದ್ರ ಬಗ್ಗೆ ಮಾಡ್ಬೇಕಂತ ದಳಗ್ ಮೇಲೆ ಫ್ಲ್ಯಾಶ್ ಆಗೋದಿಲ್ಲ. ನಮ್ಮ ವರ್ಕ್ ನಾವು ಬ್ಯುಸಿ ಇರ್ತೀವಿ ರೀ. ವಿಡಿಯೋ ಮಾಡೋನು, ಹಾಂ ಹೇಳು ಎದ್ರ ಬಗ್ಗೆ ಮಾಡೋಣ, ಅದನ್ನು ನೀನೇ ಹೇಳಂತಾಳೆ, ನಾನು ನೀನು ಹೇಳಂತೀನಿ.
ನಾ ಹೇಳಿ ನೀ ಹೇಳಂಗ್ ಕೊಡ್ತಾ ಅವತ್ತು ಮುಗ್ದ ಬಿಡ್ತೈತಿ.
ಅದಂತಾರಲ್ಲ ಲವರ್ಸ್ ಮಾತಾಡಿದ್ನಾಗ ಹಾಂ ಮಾತ ಹಾಂ ಮಾತ ಹಾಂ ಮಾತ ನಾವು ಅಂತೀವಿ ಆ ಮಾತನ್ನ.
ಮತ್ತ ಮತ್ತ ಹ್ಞೂ
ಬಟ್ ಈಗೇನ ನೀ ಏನು ಮಾಡಲಿ ನಾ ಏನು ಮಾಡಲಿ ಅನ್ಕೊಂತ ನಮ್ಮ ಟೈಮ್ ವೇಸ್ಟ್ ಆಗಿಬಿಡ್ತೈತಿ, ವಿಡಿಯೋ ಟಾಪಿಕ್ ಸಿಗಲ್ಲ. ಸೊ ನೀವು ಭಾಳ ಜನ ಏನಪ್ಪ Home Tour ಮಾಡಿರಿ Home Tour ಮಾಡಿರಿ ಅಂತ ಹಾಗಿದ್ರೆ
ಭಾಳ ದಿನ ಭಾಳ ದಿನದಿಂದ ಆ ಕಡೆ ಮನ್ಯಾಗಿದ್ದಾಗ ನಾ ಕೇಳಾಕತ್ತಿದ್ರು.
ಅದಕ್ಕೆ ಫಸ್ಟ್ ಹೋಮ್ ಟೂರಿಂದ ಸ್ಟಾರ್ಟ್ ಮಾಡೀವಿ. ನೆಕ್ಸ್ಟ್ ಇನ್ನು ಏನು ಹೇಳ್ತೀರಿ ಒಂದೊಂದು ಒಂದೊಂದು ನಾವು
ನೀವು ಹೆಂಗೆ ಹೆಂಗೆ ಕಮೆಂಟ್ ಹಾಕೋತ ಹೋಗ್ತೀರಿ, ಜಾಸ್ತಿ ಕಮೆಂಟ್ ಯಾವ ಬರ್ತಾ ಅದನ್ನ ಫಸ್ಟ್ ವಿಡಿಯೋ ಮಾಡ್ತೀವಿ. ಇದು ಹೋಮ್ ಟೂರಿಗೆ ಜಾಸ್ತಿ ಕಮೆಂಟ್ ಬಂದಿತ್ತು, Home Tour ಮಾಡೀವಿ. ನೀವು ಕಮೆಂಟ್ ಹಾಕ್ರಿ, ಅಕ್ಕ ಈ ಥರ ಮಾಡು, ಅಕ್ಕ ಇದನ್ನ ಮಾಡಿ ಇದನ್ನ ಮಾಡು ಅಂದ್ರೆ ನಮ್ಮ ಕಡೆಯಿಂದ ಯಾವ ವಿಡಿಯೋ ಮಾಡಿ.
ಆಲ್ಮೋಸ್ಟ್ ಪ್ರಯತ್ನ ಪಡ್ತೀವಿ ದಿವಸ ಒಂದು ವಿಡಿಯೋ ಮಾಡಿ ಹಾಕಕ್ಕೆ.
ಹ್ಞೂ
ಬಟ್ ಆಗ್ಲಿಕ್ಕಂದ್ರೆ ಹೊಟ್ಟೆ ಹಾಕೋರಿ, ಹೌದಾ?
ಹಿಂಗೆ ಹೇಳತ್ತಾರ ಇವ್ರು ಬರೇ ಬರೇ ಅನ್ಬೇಡ್ರಿ. ಹೋದ್ ಸಲ ಹಿಂಗೆ ಹೇಳಿದ್ವಿ ಯಾವಾಗೂ ಇಲ್ಲ, ಸ್ವಲ್ಪ ಹಂಗೆ ಟೈಮ್ ಹಾಕ ನಾ ಹಿಡ್ಕೊಲ್ಲೇನು?
ಕೈ ಸೋಲಾಕೈತವ ನಂದು, ಒಗ್ಗೋ ನೀನು ಮಾರ.
ಹ್ಞೂ ಮಾತಾಡಿ. ಹಾಂ ಹೇಳ್ರಿ.
ಹಾಂ ಓಕೆ, ಆಲ್ಮೋಸ್ಟ್ ನಾವು ಡೈಲಿ ಒಂದೊಂದು ವಿಡಿಯೋ ಹಾಕ್ತೀವಿ. ನೀವು ಹ್ಞೂ ಅನ್ನಕ್ಕೆ ಹೋಗ್ಬೇಡ, ಇರ್ತಾನೆ ಮಾತನ್ನ.
ಟಾಪಿಕ್ ಯಾವಾರು ಕೊಡ್ರಿ, ನಾನು ಆಗ್ಲಿಕ್ಕಂದ್ರೆ ಮೇಡಮರ ಕಡೆಯಿಂದ ವಿಡಿಯೋ ಮಾಡಿಸ್ತೀನಿ. ನಾ ಬೆಳಿಲ್ಲ ಅಂದ್ರೆ ನಮ್ಮವ್ರು ಬೆಳೀಲಿ.
ಇನ್ನ ಹಂಗೆ ಅಂದ ಅಂದನ ಇಷ್ಟು ಗಿಡ್ಡ ಆಗ್ಬಿಟ್ಟೆ ನೋಡು.
ನೀನು ಆಯ್ತಾ, ನಾನೇ ಗಿಡಕ್ಕಿಂತ ನೀನು ಆಯ್ತು ಆಯ್ತಾ.
ಹ್ಞೂ ನೋಡು. ಇಲ್ಲ ಇಲ್ಲ, ಬೇಡ ಬೇಡ. ಹ್ಞೂ
ಓಕೆ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊತೀವಿ. ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಕಾಮೆಂಟ್ ಏನು ಮಾಡ್ಲಿ ಅಂತ ಕೇಳಕ್ಕೆ ಹೋಗ್ಬಿಡಿ, ತಿರ್ಗಿಸಾಕತ್ತಿ ನಾನು, ಹೌದಾ? ಕಮೆಂಟ್ ಮಾಡಿರಿ. ಏನು ಕಮೆಂಟ್ ಮಾಡ್ತೀರಪ್ಪ ಅಂತಂದ್ರೆ ಏನು ನಮ್ಮ ಮುಂದೆ ಮಾಡಬೇಕು, ವಿಡಿಯೋ ಹೆಂಗಾಗೈತೆ ಅಂತೇಳಿ ಮಾಡಿರಿ.
ನೆಕ್ಸ್ಟ್ ಟಾಪಿಕ್ ಲಾಗದ ಟಾಪಿಕ್ ಮಾಡ್ರಿ. ಹಂಗೆ ಈ ವಿಡಿಯೋ ಹೆಂಗೆ ಹೆಂಗೆ ಆಗೈತೆ ಅಂತ ಹೇಳಿನೂ ಕಾಮೆಂಟ್ ಮಾಡ್ರಿ. ಹಂಗೆ ಮತ್ತು
ಮುಂಬರುವ ಗಣೇಶ ಚತುರ್ಥಿಗೆ ಅಡ್ವಾನ್ಸ್ ಆಗಿ ಹ್ಯಾಪಿ ಗಣೇಶ ಚತುರ್ಥಿ ಅಂತ ಹೇಳ್ತೇನೆ. ಗಣಪ ಗಣಪ ಮೋರ್ಯ ಪುಂಡಿ ಪಲ್ ಮೋರ್ಯ ಪಲ್ಯ ಸೋರ್ಯ.
ಗಣಪತಿ ಬಪ್ಪ ಮೋರಯ್ಯ ಪುಂಡಿ ಪಲ್ಲೆ ಸೋರಯ್ಯ.
ಓಕೆ, ನೀವು ಯಾರು ಏನೇನು ಫಂಕ್ಷನ್ ಮಾಡಿದ್ರಿ, ಹೆಂಗೆ ಏನು ಗಣಪತಿ ಅಂಥೇಳಿ ಕಾಮೆಂಟ್ ಹಾಕ್ರಿ.
ಹಾಂ,
ಏನು ಪ್ರಿಪ್ರೇಷನ್ ಆಗಿರಿ ಅಂತೇಳಿ.
ಕಮೆಂಟ್ ಹಾಕ್ರಿ. ಹ್ಞೂ ಯಾ ಗೌರಿ ಗಣೇಶ ಹಬ್ಬ ಜಾಸ್ತಿ ಈ ಕಡೆ ಬೆಂಗಳೂರು ಮೈಸೂರು ಅವ್ರು ಜಾಸ್ತಿ ಮಾಡ್ತಾರ, ನಮ್ಮ ಕಡೆನೂ ಮಾಡ್ತಾರ.
ನಾವೇನು ಪ್ರಿಪ್ರೇಷನ್ ಆಗಿಲ್ಲ ನೋಡಿ. ನಮ್ಮ ಜೊತೆ ಥರ್ಡ್ ಪರ್ಸನ್ ಒಬ್ರು ಬಂದಾರ ನೋಡಿದ್ರಾಗ, ಕೃಷ್ಣ.
ಎಲ್ಲಿ ಹೂವ ನಾ ಯಾರು?
ವಿಡಿಯೋ ಭಾಳ ಲಾಂಗ್ ಆಯ್ತಿದೆ, ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಓಕೆ, ವಿಡಿಯೋದಾಗ ಒಂದು ಎಂಟರ್ಟೈನ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ.
ಹ್ಞೂ
ಮತ್ತು ನಮ್ಮ ಮತ್ತೆ ಹೇಳಿ ನಿಮ್ಗೆ ಮೊದಲ ಏನು ಟಾಪಿಕ್ ಅಂತ ನಮ್ಗೆ ಗೊತ್ತಾಗ್ಲಾರ್ದಾಗ ನಾವು ವಿಡಿಯೋ ಪೆಂಡಿಂಗ್ದಾಗ ಒಯ್ತೀವಿ. ನಮಗೆ
ಟಾಪಿಕ್ಕು ಹೇಳ್ರಿ, ಏನು ಮಾಡ್ಬೇಕಂತ ಹೇಳಿ, ವಿಡಿಯೋ ಹೆಂಗಾಗೈತೆ ಅಂತನೂ ಹೇಳ್ರಿ, ನಮ್ಮ ಮನೆ ಹೆಂಗೈತೆ ಅಂತನೂ ಹೇಳ್ರಿ.
ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ. ಇದನ್ನ ಹೇಳ ಹಿಂಗ್ಯಾಕೆ ಬರ್ತೀವಿ, ರಾಗ ಎಳಿಬೇಡ.
ಹಾಂ, ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ.
ಓಕೆ, ಎಲ್ಲರಿಗೆ ನಮಸ್ಕಾರ.
ನಮಸ್ಕಾರ, ಬಾಯ್ ಬಾಯ್.